ಹಾಂ ಹಲೋ ನಮಸ್ಕಾರ ವೀಕ್ಷಕರೇ, ವಿ ಎಚ್ ಆರ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಅಂತಂದರೆ ಕೆ ಇ ಎ ನಡೆಸಿದಂಥ ರೀಸೆಂಟಾಗಿ ಕಾಂಪಿಟೇಟಿವ್ ಎಕ್ಸಾಮ್ ಇತ್ತಲ್ಲ, seven nought eight eight post vacancies ಇದ್ದಲ್ಲ. ಸೊ ಅದ್ರದ್ದು ಎಚ್ ಕೆದು ಕಾಂಪಿಟೇಟಿವ್ ಎಕ್ಸಾಮ್ ಆದಂಥದ್ದು ಏನಂತಂದರೆ general paper, general knowledge paper ಇತ್ತಲ್ವ. So ಅದು ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಇತ್ತು. ಸೊ ಅದ್ರದ್ದು ಜನರಲ್ ಪೇಪರ್ದನ್ನು ಕ್ವಶನ್ ಆನ್ಸರ್ಸ್ ನೋಡ್ತಾ ಹೋಗೋಣ. ಇದ್ರದ್ದು ವರ್ಷನ್ ಕೋಡ್ ಬಂದ್ಬಿಟ್ಟು ಎ ಒನ್ನು. ಸೊ ದಯವಿಟ್ಟು ಆ, ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರನ್ನ ಚ ಯಾರ್ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆ, ಇಲ್ಲಿ ಉತ್ತರಗಳು ಏನಿರ್ತಾವೆ ಅಂತಂದ್ರೆ ಐದು ಆಪ್ಷನ್ಸ್ ಇರ್ತವೆ. ಸೊ ದಯವಿಟ್ಟು ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಆನ್ಸರ್ ಫಿಫ್ತ್ ಅನ್ನ ಚೂಸ್ ಮಾಡಿ, ಹಾಗೆ ಬಿಟ್ಟು ಬರಕ್ಕೆ ಹೋಗಬೇಡಿ. ಸೊ ಇದನ್ನ ಕೇರ್ಫುಲ್ ಆಗಿ ನೆನ್ಪಿಟ್ಕೊಳ್ಳಿ. ಸೊ ಅದರಂತೆ ಮೊದಲನೇ ಕ್ವಶನ್ ಏನು ಅಂತ ನೋಡ್ತಾ ಹೋಗೋಣ. ಗ್ರಾಮೀಣ ಕಾರ್ಯಕ್ರಮಗಳಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನಾ ಪ್ರ- ಪ್ರಕ್ರಿಯೆಯನ್ನು ಸಂಸ್ಕರಣೆಗೊಳಿಸಿದ ಕೀರ್ತಿ ಯಾವ ಭಾರತೀಯ ರಾಜ್ಯಕ್ಕೆ ಸಲ್ಲಿತ ಸಲ್ಲುತ್ತದೆ ಅಂತ ಕೇಳಿದ್ದಾರೆ ಅವರು. ಸೊ ಇದರ ಆನ್ಸರ್ ಏನು ಅಂತಂತಂದ್ರೆ ಗ್ರಾಮ- ಗ್ರಾಮೀಣ ಕಾರ್ಯಕ್ರಮ ಅಭಿವೃದ್ಧಿ ಒಳಗೆ ಏನಂತ ಸಾಮಾಜಿಕ ಲೆಕ್ಕ ಆ, ಪರಿಶೋಧಕದ ಇದು ಏನು ಅಂತಂತಂದ್ರೆ ರಾಜಸ್ಥಾನ. ಸೊ ಆನ್ಸರ್ ಯಾವುದು ಅಂತಂದ್ರೆ ರಾಜಸ್ಥಾನ ಇದು. ಸೊ ಪ್ರತಿ ಎರಡನೇ ಕ್ವಶನ್, ಪ್ರತಿ ವರ್ಷವೂ ವಿಚಕ್ಷಣ ಜಾಗೃತಿ ಸಪ್ತಾಹವನ್ನು ಆಚರಿಸುವ ತಿಂಗಳು ಯಾವುದು ಅಂತ ಕೇಳಿದವರು. ನಿಮ್ಗೆ ಗೊತ್ತಿರ್ಬೋದು. ಸೊ ದಯವಿಟ್ಟು ಇದನ್ನ ನೋಡ್ಕೊಳ್ಳಿ. ಯಾವುದು ಅಂತಂದ್ರೆ ವಿಚಕ್ಷಣ ಜಾಗೃತಿ ಸಪ್ತಾಹ ಅಂತ ಇದೆ. ಸೊ ಇಲ್ಲಿ ನೋಡ್ಕೊಳ್ಳಿ, ವಿಜಿಲೆನ್ಸ್ ಅಂತ ಇದೆ. ವಿಜಿಲೆನ್ಸ್ ಅವೇರ್ನೆಸ್ ವೀಕ್ ಅಂತ ಯಾವಾಗ ಮಾಡ್ತಾರೆ ಅಂತಂತಂದ್ರೆ, ಸೊ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಅಕ್ಟೋಬರಲ್ಲಿ ಮಾಡ್ತಾರೆ. ಸೊ ಅಕ್ಟೋಬರ್ನ ತಿಂಗಳಲ್ಲಿ. ಸೊ ಇದರ ಆನ್ಸರ್ ಅಕ್ಟೋಬರ್. ಸೊ ಅದೇ ರೀತಿ ನೆಕ್ಸ್ಟ್ ಮೂರನೇ ಕ್ವಶನ್ ಏನು ಅಂತಂತಂದ್ರೆ, ಭಾರತ ಸಂವಿಧಾನದ ಎರಡ್ನೂರ ನಲವತ್ಮೂರನೇ ಡಿ ವಿಧಿಯು ನಿರೂಪಿಸುವುದು ಅಂತ ಕೇಳಿದರು. ಎರಡ್ನೂರ ನಲವತ್ಮೂರನೇ ಡಿ ಆರ್ಟಿಕಲ್ ಏನು ಹೇಳುತ್ತೆ ಅಂತಂತಂದ್ರೆ, ಸೊ ಇಲ್ಲಿ ನೋಡ್ಬೋದು ನೀವು ಏನು ಹೇಳುತ್ತೆ ಅಂತಂತಂದ್ರೆ ಪಂಚಾಯತಿಗಳಲ್ಲಿನ ಮೀಸಲಾತಿ ಬಗ್ಗೆ ತಿಳಿಸ್ಕೊಡುತ್ತೆ. ಸೊ ಯಾವುದು ಅಂತಂತಂದ್ರೆ ಇದು ಪಂಚಾಯತಿ ಮೀಸಲಾತಿಗಳಲ್ಲಿ ಒಳಗೆ ಏನಿರುತ್ತಲ್ಲ, ಸೊ ಅದ್ರ ಬಗ್ಗೆ ತಿಳಿಸ್ಕೊಡುತ್ತೆ. ಯಾವುದು ಅಂತಂದ್ರೆ ಏಳ್ನೂರ ನಲವತ್ಮೂರು ಡಿ. ಅದೇ ರೀತಿ ಏನಂತ ಇದೆ ಇಲ್ಲಿ ಎಂ ಜಿ ನರೇಗಾ ಪಿ ಅಂತ ಇದೆಲ್ಲ ಪ್ರಮುಖ ಲಕ್ಷಣಗಳು ಅಂತ ಏನಂತಂದ್ರೆ ನರೇಗಾದ ಪ್ರಮುಖ ಲಕ್ಷಣಗಳು ಯಾವ್ಯಾವು ಅಂತ ಕೇಳಿದವರು ಅವರು. ಸೊ ಮೊದಲೇ ನೋಡಿ ಇಲ್ಲಿ ಅಲ್ಲಿ ಕೋಡ್ ಕೊಟ್ಟಿದೆ, ಸಮುದಾಯದ ಭಾಗವಹಿಸುವಿಕೆ, ದುರ್ಬಲ ವರ್ಗದವರಿಗೆ ಆದ್ಯತೆ, ಗ್ರಾಮ ಸಭೆಗಳ ಸಕ್ರಿಯ ಪಾತ್ರ, ಮೆಟ್ರೋಪಾಲಿಟನ್ ಪ್ರದೇಶಗಳಲ್ಲಿ ನೂರು ದಿನಗಳಿಗೆ ಉದ್ಯೋಗ ಕೊಡು ಅಂದ್ರೆ ಈ ತರ ಇದು ಉದ್ಯೋಗ ಅಂತ ಇದೆ. ಕೋಡ್ಗಳು ಯಾವ ತರ ಇದಾವೆ ಅಂತಂದ್ರೆ ಮೊದಲನೇದಾಗಿ ಗಮನಿಸಿ, ಸಮುದಾಯದ ಭಾಗವಹಿಸುವಿಕೆ ಯಾವುದು, ಇಲ್ಲಿ ಸಮುದಾಯಗಳು ಭಾಗವಹಿಸ್ತವೆ. ಅದೇ ರೀತಿ ನೆಕ್ಸ್ಟ್ ಏನು ಅಂತಂತಂದ್ರೆ ದುರ್ಬಲ ವರ್ಗದವರಿಗೆ ಆದ್ಯತೆ, ಒಳ್ಳೆ ಕೆಲಸ ಸಿಗ್ತಿರಲ್ಲ, ಸೊ ಅದ್ರ ಬಗ್ಗೆನೂ ಆದ್ಯತೆ. ಗ್ರಾಮ ಸಭೆಗಳು ಏನಿರ್ತಾವೆ ಅಂದ್ರೆ ಸಕ್ರಿಯವಾಗಿ ಏನಿರ್ತಾವೆ ಪಾತ್ರ ವಹಿಸ್ತಾವೆ. ಅದೇ ರೀತಿ ಮೆಟ್ರೋಪಾಲಿಟನ್ ಸಿಟಿ ನರೇಗಾ ಅಂತಂತಂದ್ರೆ ಗ್ರಾಮೀಣ ಅಭಿವೃದ್ಧಿ ಒಳಗೆ ಕೆಲಸ ಕೊಡೋಕ್ಕೋಸ್ಕರ ಇದೆ, ಮಹಾತ್ಮ ಗಾಂಧಿ ಇದು ಇದು. ಸೊ ಅದಕ್ಕೋಸ್ಕರ ಇದು ಏನು ಅಂತಂತಂದ್ರೆ ಮೊದಲೇ ಆನ್ಸರ್ ಏನಿದೆ ಅಲ್ಲ ಇದು, ಹಾ, ಇದು ಎ ಬಿ ಸಿ ಅಂತ ಇದರ ಆನ್ಸರ್ ಆಗುತ್ತೆ. ಸೊ ದಯವಿಟ್ಟು ಇದನ್ನ ನೋಡ್ಕೊಳ್ಳಿ. ಸೊ ಅದೇ ರೀತಿ ನೆಕ್ಸ್ಟ್ ಕ್ವಶನ್ ಏನು ಅಂತಂತಂದ್ರೆ, ಆಮ್, ಇದು ಇಂಗ್ಲೀಷ್ ವರ್ಷನ್ ನೀವು ನೋಡ್ಕೊಳ್ಳಿ. ಆಮೇಲೆ ಐದನೇ ಕ್ವಶನ್ ಏನು ಅಂತಂದ್ರೆ ಈ ಕೆಳಗಿನವುಗಳಲ್ಲಿ ಯಾವುದು ಜನಸುನವಾಯಿ ಉದ್ದೇಶವಲ್ಲ ಅಂತ ಕೇಳಿದ್ದಾರೆ ಅವರು. ಜನಸುನವಾಯಿ ಅಂತಂತಂದ್ರೆ ಏನು ಅಂತಂತಂದ್ರೆ ಗ್ರಾಮ ಪಂಚಾಯಿತಿಯ ಬಜೆಟ್ಗಳ ಪರಿಶೀಲನೆ, ನಾಗರಿಕರ ತೊಡಗಿಸಿಕೊಳ್ಳುವಿಕೆ, ಆಡಳಿತದಲ್ಲಿ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆ, ಸಾರ್ವಜನಿಕ ಕುಂದುಕೊರತೆಗಳ ಸಲ್ಲಿಸುವಿಕೆ ಅಂತ ಇದೆ. ಇಲ್ಲಿ ನೋಡಿ ಏನು ಅಂತಂತಂದ್ರೆ, ಆ, ಇದರ ಉತ್ತರ ಏನು ಅಂತಂತಂದ್ರೆ ಒಂದು ಅಂದ್ರೆ ಗ್ರಾ- ಗ್ರಾಮ ಪಂಚಾಯತಿ ಏನು ಬಜೆಟ್ಗಳ ಪರಿಶೀಲನೆ. ಜನಸುನವಾಯಿ ಅಂತಂತಂದ್ರೆ ಏನು ಅಂತಂದ್ರೆ ಗ್ರಾಮ ಪಂಚಾಯತಿ ಒಳಗೆ ಏನಿರ್ತಲ್ಲ ಬಜೆಟ್, ಸೊ ಅದರದ್ದು ಪರಿಶೀಲನೆ ಮಾಡೋಕ್ಕೋಸ್ಕರ ಇದನ್ನ ಜನಸುನವಾಯಿ ಅನ್ನೋದು ತಗೊಂಬಂದ್ರು. ಆರನೇ ಕ್ವಶನ್, ಹತ್ತೊಂಬತ್ತು ನೂರ ತೊಂಬತ್ತೊಂದರ ಆರ್ಥಿಕ ಉದಾರೀಕರಣ ನಂತರದಲ್ಲಿ ಭಾರತದ ಆರ್ಥಿಕತೆ ನೀತಿಯ ಪ್ರಮುಖ ಲಕ್ಷಣ ಯಾವುದಾಗಿದೆ ಅಂತ ಕೇಳಿದವರು. ಭಾರತದ ಪ್ರಮುಖ ಲಕ್ಷಣ ಹತ್ತೊಂಬತ್ತು ನೂರ ತೊಂಬತ್ತೊಂದರ ಆರ್ಥಿಕ ಅಂತ ಹಣಕಾಸು ಇದು ಬಂದಾಗ, ಸೊ ರಫ್ತು ಆಧಾರಿತ ಅಭಿವೃದ್ಧಿ ಮತ್ತು ವಿದೇಶ ಹೂಡಿಕೆಗಳನ್ನು ಪ್ರೋತ್ಸಾಹಿಸುವುದು. ಹತ್ತೊಂಬತ್ತು ನೂರ ತೊಂಬತ್ತೊಂದರೊಳಗೆ ಏನಾಯ್ತು, ರಫ್ತು ಆಧಾರಿತ ಮತ್ತು ಅದರದ ಇದನ್ನು ಹೂಡಿಕೆಗಳನ್ನ ಇದನ್ನ ಮಾಡೋದು. ಸೊ ಇದು ಅದರ ಆನ್ಸರ್. ಸೊ ಅದೇ ರೀತಿ ನೆಕ್ಸ್ಟ್ ಏನು ಅಂತಂತಂದ್ರೆ ಭಾರತದಲ್ಲಿ ಸಂಸದೀಯ ಸ್ವರೂಪವಾದ ಸರ್ಕಾರವು ಈ ಕೆಳಗಿನವುಗಳಲ್ಲಿ ಯಾವುದರ ಉಪಸ್ಥಿತಿಯಿಂದ ಬಲಗೊಳ್ಳುತ್ತದೆ ಅಂತ ಕೇಳಿದಾರೆ ಅವರು. ಸೊ ಯಾವುದರಿಂದ ಸಂಸದೀಯ ಸರ್ಕಾರ ಬಲಗೊಳ್ಳುತ್ತೆ ಅಂತಂದ್ರೆ ದ್ವಿಸದನ ಶಾಸಕಾಂಗದಿಂದ, ಸ್ವತಂತ್ರದ ನ್ಯಾಯ ನ್ಯಾಯಾಂಗದಿಂದ, ಸಕ್ರಿಯ ಅಧ್ಯಕ್ಷ. ಅದೇ ರೀತಿ ಏನು ಅಂತಂದ್ರೆ ಮಂತ್ರಿಮಂಡಲವು ಲೋಕಸಭೆಗೆ ಉತ್ತರದಾಯಿಯಾಗಿರುತ್ತದೆ. ದ್ವಿಸದನ ಅಂತ ಭಾರತ ಸಂಸದೀಯ ಸ್ವರೂಪ ಯಾವುದರ ಉಪಸ್ಥಿತಿಯಿಂದ ಬಲಗೊಳ್ಳುತ್ತೆ ಅಂತಂದ್ರೆ ಮಂತ್ರಿಮಂಡಲ ಲೋಕಸಭೆಗೆ ಉತ್ತರದಾಯಿ ಆಗಿರುತ್ತಾರೆ. ಸೊ ಇದರಿಂದ ಇದಾಗುತ್ತೆ. ಎರಡು ಸಾವಿರದ ಎಂಟನೇ ಕ್ವಶನ್, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಸೂದೆಗಳಿಗೆ ಒಪ್ಪಿಗೆ ನೀಡುವಲ್ಲಿ ರಾಜ್ಯಪಾಲರು ಅನಗತ್ಯ ವಿಳಂಬ ಮಾಡುವುದನ್ನು ಟೀಕಿಸಲು ಸುಪ್ರೀಂ ಕೋರ್ಟ್ ಯಾವ ಸಾಂವಿಧಾನಿಕ ಅನುಚ್ಛೇದವನ್ನು ಬಳಸುತ್ತಿವೆ ಅಂತ ಕೇಳಿದರು. ಸೊ ಎಂಟನೇ ಕ್ವಶನ್. ಸೊ ಇಲ್ಲಿ ನೋಡಿ, ಇಲ್ಲಿ ಒಂದನೇ ಕ್ವಶನ್ ರಾಜ್ಯಪಾಲರು ಅಂತ ಇದೆ ನೋಡಿ, ರಾಜ್ಯದ ರಾಜ್ಯಪಾಲರು ಅಂತ ಬಂದಾಗ ಸೊ ಇದು ಆರ್ಟಿಕಲ್ ನಿಮ್ಗೆ ಹತ್ತತ್ರ ಎಲ್ಲಿ ಬರ್ತಾವಂತ ಡಿಸೈಡ್ ಮಾಡ್ಕೋಬೇಕು. ಸೊ ಇದು ಒನ್ ಟ್ವೆಂಟಿ ತ್ರೀ ಅಂತೂ ಅಲ್ವೇ ಅಲ್ಲ, ಸೊ ಇದು ಹಂಡ್ರೆಡ್ ಆ್ಯಂಡ್ ಟೆನ್ ಅಲ್ಲ, ಸೊ ಟೂ ಟ್ವೆಂಟಿ ಇದು ಟೂ ತರ್ಟಿ ನೈನ್ ಮತ್ತು ಟೂ ಹಂಡ್ರೆಡ್ ಒಳಗಡೆ. ಇಲ್ಲಿ ಒಪ್ಪಿಗೆ ಪತ್ರ ಕೇಳಿದರು ರಾಜ್ಯಪಾಲರದ್ದು ಇದ್ರ ಬಗ್ಗೆ, ಸುಪ್ರೀಂ ಕೋರ್ಟ್ ಯಾವ ಸಾಂವಿಧಾನಿಕನು, ಅದಕ್ಕೆ ಇದು ಆರ್ಟಿಕಲ್ ಯಾವ್ದು ಬರುತ್ತೆ ಅಂತಂದ್ರೆ ಎರಡು ನೂರು, ಆರ್ಟಿಕಲ್ ಟೂ ಹಂಡ್ರೆಡ್. ಸೊ ಅದೇ ರೀತಿ ನೆಕ್ಸ್ಟ್ ಒಂಬತ್ತನೇ ಕ್ವಶನ್, ಅಂತಾರಾಜ್ಯ ಮಂಡಳಿಯನ್ನು ಯಾವ ಅನುಚ್ಛೇದದ ಅಡಿಯಲ್ಲಿ ಸ್ಥಾಪಿಸಲಾಗಿದೆ ಅಂತ ಕೇಳಿದರು. ಅಂತಾರಾಜ್ಯ ಮಂಡಳಿಯನ್ನು ಯಾವ ಅನುಚ್ಛೇದದ ಅಡಿಯಲ್ಲಿ ಸ್ಥಾಪಿಸಲಾಗಿದೆ ಅಂತಂತಂದ್ರೆ ಸೊ ಅನುಚ್ಛೇದ ಅಂತಾರಾಜ್ಯ ಅಂತಂದ್ರೆ ಇಂಟರ್ ಸ್ಟೇಟ್ ಇವು ಏನಾದರೂ ಡಿಸ್ಪ್ಯೂಟ್ ಇದ್ರೆ ಸೊ ಇದ್ರದ್ದು ಆರ್ಟಿಕಲ್ ಎಷ್ಟು ಅಂತಂದ್ರೆ ಆರ್ಟಿಕಲ್ ಎರಡುನೂರ ಅರವತ್ತ್ಮೂರು, ಅನುಚ್ಛೇದ ಎರಡುನೂರ ಅರವತ್ತ್ಮೂರು. ಸೊ ಅದೇ ರೀತಿ ನೆಕ್ಸ್ಟ್ ಏನು ಅಂತಂತಂದ್ರೆ ಹತ್ತನೇ ಕ್ವಶನ್, ಸೊ ಡ್ಯಾಶ್ ಪರಿಣಾಮವಾಗಿ ಭಾರತೀಯ ಚುನಾವಣೆಗಳಲ್ಲಿ ನೋಟಾ ಆಯ್ಕೆಯನ್ನು ಪರಿಚಯಿಸಲಾಗಿತ್ತು ಅಂತ ಕೇಳೋರು. ಸೊ ಯಾವುದರಿಂದ ಎದರಿಂದ ಅಂತಂತಂದ್ರೆ ಯಾವುದು ಪರಿಣಾಮವಾಗಿ ಅಂತಂದ್ರೆ ಸುಪ್ರೀಂ ಕೋರ್ಟ್ ತೀರ್ಪು ಕೊಡುತ್ತೆ ಯಾವಾಗ ಅಂತಂತಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ. ಸೊ ಅದರಿಂದ ಏನು ಅಂತಂದ್ರೆ ನೋಟಾ ಆಯ್ಕೆಯನ್ನು ಪರಿಚಯಿಸಲಾಯಿತು. ನಿಮ್ಗೆ ಯಾರಾದ್ರೂ ಬೇಡ ಅಂತಂದ್ರೆ ಓಟ್ ಹಾಕೋ ಟೈಮಲ್ಲಿ ನೀವು ಹಾಕದೇ ಇರ್ಬೋದು, ನೋಟಾ ಹಾಕಿ ಇಲ್ಲಿ ಯಾರು ಅಭ್ಯರ್ಥಿಗಳು ಸರಿಯಾಗಿಲ್ಲ ಅಂತ ನೀವು ನೋಟಾ ಹಾಕಿ ಬರ್ಬೋದು. ಅದು ಯಾವ ಸುಪ್ರೀಂ ಕೋರ್ಟ್ ತೀರ್ಪು ಯಾವಾಗ ಆಗಿತ್ತು ಅಂತಂದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ. ಹನ್ನೊಂದನೇ ಕ್ವಶನ್, ಭಾರತದ ರಾಷ್ಟ್ರಪತಿಯಲ್ಲಿ ಚುನಾವಣೆಯಲ್ಲಿ ಕೆಳಗಿನ ಹುದ್ದೆಗಳಲ್ಲಿ ಯಾರು ಚುನಾವಣೆ ಅಧಿಕಾರಿಯಾಗಿರುತ್ತಾರೆ ಅಂತ ಕೇಳಿದಾರೆ ಅವರು. ಸೊ ಯಾರು ಚುನಾವಣೆ ಅಧಿಕಾರಿ ಆಗಿರ್ತಾರೆ ಅಂತಂದ್ರೆ ರಾಷ್ಟ್ರಪತಿ ಚುನಾವಣೆ ಮಾಡುವ ಮುಂದಾಗ ಲೋಕಸಭಾ ಪ್ರಧಾನ ಕಾರ್ಯದರ್ಶಿಗಳು ಏನಿರ್ತಾರಲ್ಲ, ಸೊ ಇವರು ಚುನಾವಣಾಧಿಕಾರಿಗಳು ಆಗಿರ್ತಾರೆ. ಸೊ ಈ ಕೆಳಗಿನ ಹನ್ನೆರಡನೇ ಕ್ವಶನ್ ನೋಡಿ, ಈ ಕೆಳಗಿನ ಎರಡು ಹೇಳಿಕೆಗಳನ್ನು ನೀಡಲಾಗಿದೆ. ಒಂದನ್ನು ಪ್ರತಿಪಾದನೆ ಎ, ಇನ್ನೊಂದನ್ನು ಕಾರಣ ಆರ್ ಎಂದು ಹೆಸರಿಸಲಾಗಿದೆ. ಪ್ರತಿಪಾದನೆ ಒಂದೇ ನೋಡಿ, ಅಲ್ಪಸಂಖ್ಯಾತರ ಸಂವಿಧಾನಾತ್ಮಕ ಹಕ್ಕುಗಳನ್ನು ಕಾಪಾಡಲು ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗವನ್ನು ಸ್ಥಾಪಿಸಲಾಯಿತು. ಕಾರಣ, ಆಯೋಗವು ಅಲ್ಪಸಂಖ್ಯಾತರ ಕಲ್ಯಾಣಕ್ಕೆ ಸಂಬಂಧಿಸಿದ ನೀತಿಗಳನ್ನು ನೇರವಾಗಿ ಅನುಷ್ಠಾನಗೊಳಿಸುತ್ತದೆ ಅಂತ ಇಲ್ಲಿ ಆನ್ಸರ್ ಇದೆ. ಸೊ ಇಲ್ಲಿ ಗಮನಿಸಿ ನೀವು, ಒಂದೇದೇನಿದೆ ಅಲ್ಲ, ಅಲ್ಪಸಂಖ್ಯಾತರ ಸಂವಿಧಾನಾತ್ಮಕ ಹಕ್ಕುಗಳನ್ನು ಕಾಪಾಡಲು ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗವನ್ನು ಸ್ಥಾಪಿಸಲಾಯಿತು, ಇದು ಮಾತ್ರ ಕರೆಕ್ಟ್ ಇದೆ. ಸೊ ಇದು ಕರೆಕ್ಟ್ ಇದೆ. ಸೊ ಇಲ್ಲಿ ಎರಡನೇದು ನೋಡಿ, ಇಲ್ಲಿ ಏನಿದೆ ಅಂತಂತಂದ್ರೆ ಆಯೋಗವು ಅಲ್ಪಸಂಖ್ಯಾತರ ಕಲ್ಯಾಣಕ್ಕಾಗಿ ಸಂಬಂಧಿಸಿದ ನೀತಿ ನೇರವಾಗಿ ಅನುಷ್ಠಾನಗೊಳಿಸುತ್ತದೆ, ಇದು ಅಂತೂ ಅಲ್ಲ. ಸೊ ಇದ್ರ ಕ್ಲಿಯರ್ ಆಗಿ ಹೇಳ್ಬೇಕಂತಂದ್ರೆ ಆ ಥರ ನೇರವಾಗಿ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಇದ್ರ ಉತ್ತರ ಏನು ಅಂತಂದ್ರೆ ಮೂರು, ಅದು ಸರಿಯಾದ ಉತ್ತರ. ಸೊ ಅದೇ ರೀತಿ ನೆಕ್ಸ್ಟ್ ಕ್ವಶನ್ ಏನು ಅಂತಂತಂದ್ರೆ ಹದಿಮೂರನೇ ಕ್ವಶನ್ ಕಾಲಮ್ ಇದನ್ನ ನೋಡಿ, ಇಲ್ಲಿ ಇವನ್ನ ನೀವು ಮ್ಯಾಚ್ ಮಾಡಬೇಕು, fill in the blanks type. So ಇದರಲ್ಲಿ ಒಂದೇದೇನು ಅಂತಂತಂದ್ರೆ ನಿರ್ಭಯ ಚಳವಳಿ, ಭೀಮಾ ಆರ್ಮಿ ಸಂಘಟನೆ, ಶಾಹೀನ್ ಬಾಗ್ ಪ್ರತಿಭಟನೆ, ಹಸುದೇವ ಹಸದೇವ ಅರಣ್ಯದಲ್ಲಿ ಆದಿವಾಸಿ ಆದಿವಾಸಿ ಪ್ರತಿ ಪ್ರತಿರೋಧ ಅಂತ ಇದೆ. ಸೊ ಇಲ್ಲಿ ಗಮನಿಸಬೇಕಾಗಿದೆ ಏನು ಅಂತಂದ್ರೆ ಇದ್ರ ಯಾವ್ದು ಇದು ಆಗಿರುತ್ತೆ ಅಂತ ನೋಡಿ. ಇಲ್ಲಿ ಒಂದೇದು ನಿರ್ಭಯ ಚಳವಳಿ ಎರಡ್ ಸಾವಿರದ ಹನ್ನೊಂದರಾಗ ಎದುರು ಸಂಬಂಧ ಆಯ್ತು ಅಂತ ಕೇಳಿದಾರೆ. ನಿರ್ಭಯ ಚಳವಳಿ ಎದಕ್ಕಾಯ್ತು ಅಂತಂತಂದ್ರೆ ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಇದು ಬಿಡಿ, ಭೀಮ್ ಆರ್ಮಿ ಸಂಘಟನೆ ಬಗ್ಗೆ ಬನ್ನಿ.
ಭೀಮ್ ಆರ್ಮಿ ಅಂತಂದ್ರೆ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಯಾವುದು ಅಂತಂತಂದ್ರೆ ಇದು ಒಂದೇದೇನಿದೆ ಅಲ್ಲ, ಇದು ನೀವು ದಲಿತ ಹಕ್ಕುಗಳ ಪ್ರತಿಪಾದನೆ ಒಂದೇದು ಫೋರ್ ಅಂತ ಹಾಕೋಬಹುದು. ಸೊ ಎರಡನೇದೇನು ಅಂತಂದ್ರೆ ಇದು ಇದು ಬಿ. ಸೊ ಇದು ಬಿ ಅಂತಂದಾಗ ಸೊ ಇಲ್ಲಿ ನೋಡು ಬಿ ನಾಲ್ಕು ಯಾವ್ದಿದೆಯಲ್ಲ, ಸೊ ಬಿ ನಾಲ್ಕು ಎಷ್ಟು ಇದಾವೆ ಅಂತ ಎರಡು ಆಪ್ಷನ್ ಇದಾವೆ, ಒಂದು ಮತ್ತೆ ನಾಲ್ಕು. ಸೊ ಇದರೊಳಗೆ ಚೂಸ್ ಮಾಡ್ಕೊಳ್ಳಿ. ಅದೇ ರೀತಿ ನೀವು ನೀವು ನೆಕ್ಸ್ಟ್ ಶಾಹೀನ್ ಬಾಗ್ ಪ್ರತಿಭಟನೆ ಅಂತ ಇದೆಯಲ್ಲ, ಸೊ ಶಾಹೀನ್ ಬಾಗ್ ಪ್ರತಿಭಟನೆ ಇದಕ್ಕೆ ಪೌರತ್ವ ಪೌರತ್ವ ತಿದ್ದುಪಡಿ ಕಾಯ್ದೆಗೆ ವಿರೋಧ ಮತ್ತು ಸಾಂವಿಧಾನಿಕ ಜಾತ್ಯತೀತ ರಕ್ಷಣೆಗೋಸ್ಕರ. ಸೊ ಇದರ ಆನ್ಸರ್ ಏನು ಅಂತಂತಂದ್ರೆ ಎ ಆಗಿರುತ್ತೆ. ಸೊ ಎ ಇದರ ಆನ್ಸರ್. ನಿರ್ಭಯ ಚಳವಳಿ ಎದಕ್ಕಾಗತ್ತೆ ಅಂತಂದ್ರೆ ಲಿಂಗಾಧಾರಿತ ದೌರ್ಜನ್ಯಕ್ಕೆ ಕಠಿಣ ಕಾನೂನುಗಳನ್ನು ಮತ್ತು ಸುಧಾರಣೆಗಳಿಗೋಸ್ಕರ. ಅದೇ ರೀತಿ ಭೀಮ್ ಆರ್ಮಿ ಸಂಘಟನೆ ಏನಂತಂದ್ರೆ ದಲಿತ ಹಕ್ಕುಗಳ ಪ್ರತಿಪಾದನೆಗೋಸ್ಕರ. ಅದೇ ರೀತಿ ಶಾಹೀನ್ ಬಾಗ್ ಪ್ರತಿಭಟನೆ ಎದಕ್ಕಾಗತ್ತೆ ಅಂತಂತಂದ್ರೆ ಪೌರತ್ವ ತಿದ್ದುಪಡಿ ಕಾಯ್ದೆಗೆ ವಿರೋಧ ಮತ್ತು ಸಾಂವಿಧಾನಾತ್ಮಕ ಜಾತ್ಯತೀತ ರಕ್ಷಣೆಗೆ. ಸೊ ಅದೇ ಹಸದೇವ ಅರಣ್ಯನಲ್ಲಿನೂ ಆದಿವಾಸಿ ಪ್ರತಿಭ ಇದು ಪ್ರತಿರೋಧ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ಮೂರಾಗ ಇದು ಎದುರು ಸಂಬಂಧ ಆಗುತ್ತೆ ಅಂತಂತಂದ್ರೆ ಅರಣ್ಯ ಹಕ್ಕುಗಳ ರಕ್ಷಣೆ ಮತ್ತು ಬುಡಕಟ್ಟು ಭೂಮಿಗಳಲ್ಲಿ ಗಣಿಗಾರಿಕೆ ವಿರೋಧಕ್ಕೋಸ್ಕರ ಇದಾಗುತ್ತೆ. ಸೊ ನೆಕ್ಸ್ಟ್ ಕ್ವಶನ್ ಹದಿನಾಲ್ಕನೇ ಕ್ವಶನ್, ಪೂರ್ವದತ್ತ ನೋಡು ಎಂಬುದು ಪೂರ್ವದತ್ತ ಕ್ರಿಯಾಶೀಲವಾಗುವ ನೀತಿಯಾಗಿ ಬದಲಾವಣೆಯಾದುದರ ಪ್ರಮುಖ ಉದ್ದೇಶ ಅಂತ ಕೇಳಿದರು. ಸೊ ಇದರ ಹದಿನಾಲ್ಕನೇ ಕ್ವಶನ್ ಏನು ಅಂತಂತಂದ್ರೆ ಪೂರ್ವದತ್ತ ನೋಡು ಎಂಬುದು ಪೂರ್ವದತ್ತ ಕ್ರಿಯಾಶೀಲವಾಗುವ ನೀತಿಯಾಗಿ ಬದಲಾವಣೆ ಯಾವುದರ ಪ್ರಮುಖ ಉದ್ದೇಶ ಏನು ಅಂತಂದ್ರೆ ಪೂರ್ವ ಏಷ್ಯಾದತ್ತ ಅಂದ್ರೆ ಅದೊಂದಿಗೆ ಸಾಂಸ್ಕೃತಿಕ ಸಂಪರ್ಕಗಳನ್ನು ಏನಿದಾವಲ್ಲ, ಸೊ ಸಕ್ರಿಯ ಮತ್ತು ಆರ್ಥಿಕ ರಣನೀತಿ ಸ್ಟ್ರಾಟಜಿಕಲಿ ಏನು ಸಹಭಾಗಿತ್ವ ವಹಿಸುವುದು. ಸೊ ಇದ್ರ ಕ್ವಶನ್ ನೀವು ಇಂಗ್ಲೀಷಲ್ಲಿ ನೋಡ್ಬೋದು. ಸೊ ಹದಿನಾಲ್ಕನೇದು ಏನಿದೆ ಅಂದ್ರೆ the transition from of Look East to Act East policy ಅಂತ ಇದೆಯಲ್ಲ. ಸೊ ಇದರ ಆನ್ಸರ್ ಏನು ಅಂತಂದ್ರೆ convert culture links East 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 Asia to active economic strategy and partnership ಅಂತ ಇದೆ. ಸೊ ಅದೇ ರೀತಿ ನೆಕ್ಸ್ಟ್ ಏನು ಅಂತಂತಂದ್ರೆ ನೆಕ್ಸ್ಟ್ ಕ್ವಶನ್, ಸೊ ಹದಿನೈದನೇ ಕ್ವಶನ್ ಏನು ಅಂತಂತಂದ್ರೆ ಭಾರತದಲ್ಲಿನ ವಿವಿಧ ರಾಜ್ಯಗಳ ರಾಜಧಾನಿ ಸ್ಥಾನವನ್ನು ಗಮನದಲ್ಲಿಟ್ಟುಕೊಂಡು ಪೂರ್ವದಿಂದ ಪಶ್ಚಿಮಕ್ಕೆ ಅವುಗಳ ಅನುಕ್ರಮವನ್ನು ಗುರುತಿಸಿ ಅಂತ ಹೇಳಿದರು. ಪೂರ್ವದಿಂದ ಪಶ್ಚಿಮಕ್ಕೆ ಏನಂತಂದ್ರೆ ಕ್ಯಾಪಿಟಲ್ ಸಿಟಿಗಳು ಅವ್ರ ಥರದ ರಾಜ್ಯದ ರಾಜಧಾನಿಗಳು ಯಾವ ಸರಿಯಾಗಿದಾವು ಅಂತ ನೋಡ್ಕೊತಾ ಹೋಗ್ಬೇಕು ನೀವು. ಸೊ ನೋಡಿ ಮೊದಲೇದಾಗಿ ನೋಡಿ ಹೈದರಾಬಾದ್ ಇಲ್ಲ, ಹೈದರಾಬಾದ್ ಈ ಕಡೆ ಇದೆ, ಭುವನೇಶ್ವರ. ಸೊ ಇದು ರಾಂಗ್, ಕೋಲ್ಕತ್ತಾ ಫಸ್ಟ್ ಬರ್ಬೇಕು. ಸೊ ಪೂರ್ವದಿಂದ ಪಶ್ಚಿಮ ಬರ್ಬೇಕಂತಂದ್ರೆ ಸೊ ನೆಕ್ಸ್ಟ್ ನೋಡಿ ಆ ಮೊದಲೇದಾಗಿ ಏನ್ ಬರ್ಬೇಕು ಅಂತ ಇದಲ್ಲ ಚೆನ್ನೈ ಹೈದರಾಬಾದ್, ಚೆನ್ನೈ ಕೂಡ ಬರಲ್ಲ. ಸೊ ಕಲ್ಕತ್ತಾ ಫಸ್ಟ್ ಬರ್ಬೇಕು. ಸೊ ಕಲ್ಕತ್ತಾ ಯಾವ್ದು ಆಪ್ಷನ್ ಅಲ್ಲಿ ಇದೆ? ಸೊ ನೋಡ್ಕೊಳ್ಳಿ ಇಲ್ಲಿ ಕಲ್ಕತ್ತಾ ಮೂರನೇ ಆಪ್ಷನ್ ಇದೆ. ಸೊ ಫಸ್ಟ್ ಬರೋದು ಯಾವ್ದು ಅಂತಂದ್ರೆ ಕಲ್ಕತ್ತಾ, ಆಮೇಲೆ ಭುವನೇಶ್ವರ ಅಂದ್ರೆ ಕಲ್ಕತ್ತಾ ಏನು ವೆಸ್ಟ್ ಬೆಂಗಾಲ್ದು, ಭುವನೇಶ್ವರ ಏನು ಒಡಿಸಾದ್ದು. ಸೊ ಅದೇ ರೀತಿ ಏನು ಚೆನ್ನೈದು ಇದು ಮದ್ರಾ ಇದು ತಮಿಳ್ನಾಡ್ದು ಚೆನ್ನೈ, ಹೈದರಾಬಾದ್ದು ಆಂಧ್ರ ಪ್ರದೇಶ. ಸೊ ಈ ತರ ಇಲ್ಲಿ ನೋಡ್ತಾ ಹೋದಾಗ ಸೊ ಕ್ಲಿಯರ್ ಆಗುತ್ತೆ. ಸೊ ನೆಕ್ಸ್ಟ್ ಏನು ಅಂತಂತಂದ್ರೆ ಹದಿನಾರನೇ ಕ್ವಶನ್, ಹದಿನಾರನೇ ಕ್ವಶನ್ ಜನಸಂಖ್ಯಾ ಶ್ರೇಣಿ ಆಧಾರದ ಮೇಲೆ ಜನವಸತಿಗಳನ್ನು ಆರೋಹಣ ಕ್ರಮದಲ್ಲಿ ಜೋಡಿಸಿ ಅಂತ ಇದೆ. ಸೊ ಹದಿನಾರನೇ ಕ್ವಶನ್ ನೋಡಿ ಇಲ್ಲಿ ಏನು ಅಂತಂತಂದ್ರೆ ಜನವಸತಿಗಳ ಆರೋಹಣ ಅಂತ, ಜನವಸತಿ ಮೇಲೆ ಇವನ್ ಆರೋಹಣ ಕ್ರಮದಾಗ ಮಾಡಿ ಅಂತ ಹೇಳಿದಾರೆ ಅವರು. ಸೊ ಮೊದಲೇದಾಗಿ ಏನು ಅಂತಂದ್ರೆ ಮೆಟ್ರೋಪಾಲಿಟನ್ ಸಿಟಿ ಒಳಗೆ ಏರಿಕೆ ಕ್ರಮದಾಗ ಮಾಡ್ಬೇಕು ಆರೋಹಣ ಅಂತಂದ್ರೆ ನಿಮ್ಗೆ ಗೊತ್ತಿರಲಿ. ಸೊ ಇಲ್ಲೇನು ಅಂತಂತಂದ್ರೆ ಇಳಿಕೆ ಕ್ರಮದೊಳಗೆ ಅಸೆಂಡಿಂಗ್ ಅಂತಂದ್ರೆ ಆರೋಹಣ, ಸಾರಿ ಇಳಿಕೆ ಏರಿಕೆ ಕ್ರಮದೊಳಗೆ. ಸೊ ನೋಡಿ ಇಲ್ಲಿ ಮೊದಲೇದಾಗಿ ಎಲ್ಲಿ ಎಲ್ಲಿ ಜಾಸ್ತಿ ಇರ್ತಾರೆ ಅಂತಂತಂದ್ರೆ ಮೊದಲೇದಾಗಿ ಇಲ್ಲಿ ಮೆಟ್ರೋಪಾಲಿಟನ್ ಸಿಟಿ ಒಳಗಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಸೊ ಇದು ಲಾಸ್ಟಲ್ಲಿ ಬರುತ್ತೆ. ಸೊ ಇದು ಸಾರಿ ಮೆಟ್ರೋಪಾಲಿಟನ್ ಮೆಗಾ ಸಿಟಿ ಒಳಗೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಸೊ ಇಲ್ಲಿ ಮೆಟ್ರೋಪಾಲಿಟನ್ ಸಿಟಿ ಒಳಗೆ ಅದಕ್ಕಿಂತ ಸ್ವಲ್ಪ ಕಡಿಮೆ ಇರ್ತಾರೆ. ಸೊ ಇಲ್ಲಿ ಕೆಳಗಿಂದ ಮೇಲೆ ಹೋಗ್ಬೇಕಲ್ಲ ಆರೋಹಣ ಕ್ರಮದಲ್ಲಿ. ಸೊ ಮೊದಲೇದಾಗಿ ನೋಡಿ ಮಧ್ಯಂತರ ಪಟ್ಟಣಗಳು ಅಂತ ಇರ್ತಾವಲ್ಲ, ಇಂಟರ್ಮೀಡಿಯೇಟ್ ಟೌನ್ಸ್ ಅಂತ ಇರ್ತಾವಲ್ಲ, ಇಲ್ಲಿ ಜನನೇ ಇರಲ್ಲ ರೀ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಇದು ಒಂದೇದು ಬರುತ್ತಿದೆ, ಇದು ಒಂದಿದೆ. ಸೊ ಇದರ ಆನ್ಸರ್ ಏನು ಡಿ ಆಗುತ್ತೆ. ಹೆಂಗೆ ಅಂತಂದ್ರೆ ಮಧ್ಯಂತರ ಪಟ್ಟಣಗಳಲ್ಲಿ ಜನ ಕಡಿಮೆ, ಅದರಿಂದ ನೆಕ್ಸ್ಟ್ ಏನು ಅಂತಂತಂದ್ರೆ ನೆಕ್ಸ್ಟ್ ಪಟ್ಟಣಗಳಲ್ಲಿ ಕಡಿಮೆ ಇರ್ತಾರೆ, ಮಧ್ಯಂತರ ಪಟ್ಟಣಗಳಲ್ಲಿ ಕಡಿಮೆ ಇರ್ತಾರೆ. ಅದೇ ರೀತಿ ಏನು ಅಂತಂದ್ರೆ ಒಂದು ಲಕ್ಷ ನಗರ, ಒನ್ ಲ್ಯಾಕ್ ಸಿಟಿ ಅಂತ ಬರುತ್ತೆ. ಆಮೇಲೆ ಮೆಟ್ರೋಪಾಲಿಟನ್ ಸಿಟಿ ಒಳಗೆ ಹೆವಿ ಜನ ಇರ್ತಾರೆ. ಸೊ ಮೆಗಾ ಸಿಟಿ ಅಂದ್ರೆ ವಾಸ್ಟ್ ಆಗಿರುವಂಥದ್ದು, ತುಂಬಾ ಜನ ಇರುವಂಥದ್ದು. ಸೊ ಇಲ್ಲಿ ಗಮನಿಸಬೇಕಾಗಿರೋದು ಸೊ ಇದನ್ನು. ಅದೇ ರೀತಿ ಹದಿನೇಳು ಕ್ವಶನ್ ಏನು ಅಂತಂದ್ರೆ ಕೆ ಕೆಳಗಿನ ಯಾವ ಅರಣ್ಯದ ಪ್ರಕಾರದಲ್ಲಿ ಪ್ರಕಾರವು ಭಾರತದಲ್ಲಿ ಅತ್ಯಂತ ವ್ಯಾಪಕವಾಗಿದೆ ಅಂತ ಇದೆ. ಸೊ ಇಲ್ಲಿ ಯಾವುದು ಅಂತ ಕೇಳಿದವರು, ಈ ಕೆಳಗಿನ ಯಾವ ಅರಣ್ಯದ ಪ್ರಕಾರವು ಭಾರತದಲ್ಲಿ ಅತ್ಯಂತ ವ್ಯಾಪಕ ಜಾಸ್ತಿಯಾಗಿ ಹರಡೈತೆ ಅಂತ ಕೇಳಿದವರು. ಸೊ ಅದಕ್ಕೆ ಇಲ್ಲಿ ಉಷ್ಣವಲಯ ಎದುರು ಎಲೆ ಉದುರುವ ಕಾಡುಗಳು ಏನಿದಾವಲ್ಲ, ಸೊ ಇದು ಏನಿದೆಯಲ್ಲ, ಸೊ ಇದು ಸಿಕ್ಕಾಪಟ್ಟೆ ವ್ಯಾಪಕವಾಗಿ ಹರಡ್ಯಾವ. ಸೊ ನೋಡಿ ಇಲ್ಲಿ ನೀವು ಯಾವುದು ಅಂತಂದ್ರೆ ಹದಿನೇಳು question, which of the following types of forest are most wide spread in India ಅಂತ ಕೇಳಿದವರು. ಇಲ್ಲೇನು ಅಂದ್ರೆ ಟಾಪಿಕ್ ಟ್ರಾಪಿಕಲ್ ಡೆಸಿಡಿಯಸ್ ಫಾರೆಸ್ಟ್ ಅಂತ. ಇವೇನು ಅಂತಂದ್ರೆ ಎಲೆ ಉದುರುವಿಕೆ ಇವು ಫಾರೆಸ್ಟ್ ಆಗ್ತವೆ. ಸೊ ಅದೇ ರೀತಿ ನೆಕ್ಸ್ಟ್ ಏನು ಅಂತಂದ್ರೆ ಹದಿನೆಂಟನೇ ಕ್ವಶನ್, ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಅಂತ ಹೇಳ್ಯಾರ ಅವರು. ಸೊ ನೋಡಿ ಇಲ್ಲಿ ಕೋಡ್ಗಳನ್ನು ಬಳಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಹೇಳಿದರು. ಸುನಾಮಿ ಇಲ್ಲಿ ಮೊದಲೇದಾಗಿ ಗಮನಿಸಬೇಕಾಗಿದೆ ಏನು ಅಂತಂತಂದ್ರೆ ಮೊದಲೇ ನೋಡಿ ಸುನಾಮಿ ಉಬ್ಬ ಉಬ್ಬರವಿಳಿತ ಅಲೆಗಳು. ಸುನಾಮಿಗಳು ಸಾಮಾನ್ಯವಾಗಿ ಭೂಕಂಪದ ಚಟುವಟಿಕೆಗಳ ಪರಿಣಾಮವಾಗಿ ಉಂಟಾಗುವ ದೊಡ್ಡ ಅಲೆಗಳಾಗಿವೆ. ಕೇವಲ ಲಂಬ ಕೇವಲ ಲಂಬ ಭೂಕಂಪನದ ಅಡಚಣೆ ಮಾತ್ರ ಸುನಾಮಿಗಳಿಗೆ ಕಾರಣವಾಗುತ್ತದೆ. ಪ್ರತಿ ಎರಡು ಮೂರು ವರ್ಷಗಳಿಗೊಮ್ಮೆ ದೊಡ್ಡ ಸುನಾಮಿ ಸಂಭವಿಸುತ್ತದೆ ಅಂತ ಕೇಳ್ಯಾರ. ಇದ್ರೊಳಗೆ ನೀವು ಕೋಡ್ ಬಳಸಿ ಯಾವ ಸರಿ ಅದ ಅಂತ ಹೇಳ್ಬೋದು. ಇಲ್ಲೊಂದು ಸುನಾಮಿ ಉಬ್ಬರ ಉಬ್ಬರ ಇಳಿತ ಅಂತ ಇದು ಅಲ್ವೇ ಅಲ್ಲ, ಸುನಾಮಿ ಅದಕ್ಕೆ ಸಾಧ್ಯ ಇಲ್ಲ. ಸೊ ಟೈಡಲ್ ವೇವ್ಸ್ ಅಂತಾರೆ. ಸೊ ಇದು ಟೈಡಲ್ ವೇವ್ಸ್ ಎಲ್ಲ ಸುನಾಮಿ ಬಂದಾಗ ಜಾಸ್ತಿ ಆಗಿರ್ತವೆ, ಆದ್ರೆ ಅದು ಒಂದೇ ಕಾರಣ ಅಲ್ಲ. ನೆಕ್ಸ್ಟ್ ಏನು ಅಂತಂತಂದ್ರೆ ನೆಕ್ಸ್ಟ್ ನೋಡಿ, ಸುನಾಮಿಗಳು ಸಾಮಾನ್ಯವಾಗಿ ಭೂಕಂಪದ ಚಟುವಟಿಕೆಗಳ ಪರಿಣಾಮವಾಗಿ ಉಂಟಾಗುವ ದೊಡ್ಡಗಳಾಗಿವೆ. ಹೌದು, ಸುನಾಮಿಗಳು ಯಾವಾಗ ಅಂತ ಭೂಕಂಪ ಚಟುವಟಿಕೆಗಳು ಆಗ್ತವೆ. ಸೊ ನೆಕ್ಸ್ಟ್ ಕೇವಲ ಲಂಬಕೋನ ಅಂತಂತಂದ್ರೆ ಏನು ನೈಂಟಿ ಡಿಗ್ರಿ ಏನು ಭೂಕಂಪ ಅಡಚಣೆ ಮಾತ್ರ ಸುನಾಮಿಗಳಿಗೆ ಕಾರಣವಾಗುತ್ತೆ. ಹೌದು, ಎಸ್ ಕರೆಕ್ಟ್, ಇದು ಕರೆಕ್ಟ್ ಕೂಡ. ಲಂಬಕೋನ ಅಂದ್ರೆ ನೈಂಟಿ ಡಿಗ್ರಿಯಲ್ಲಿ ಸೊ ಟೆಕ್ಟಾನಿಕ್ ಪ್ಲೇಟ್ಸ್ ಇಂದ ಸೊ ಒಳಗೆ ಹೋದ ತಕ್ಷಣ ಇದೇನು ಲಂಬಕೋನ ಅಡಚಣೆಯಾಗಿ ನೀರು ಎಕ್ಸ್ಪ್ಲೋಸಿವ್ ಆಗಿ ಅಡಚಣೆ ಆಗುತ್ತೆ, ಏನು ಅಂತ ಸುನಾಮಿ ಕಾರಣವಾಗುತ್ತೆ. ಪ್ರತಿ ಎರಡು ಮೂರು ವರ್ಷಗಳಿಗೊಮ್ಮೆ ದೊಡ್ಡ ಸುನಾಮಿ ಸಂಭವಿಸುತ್ತದೆ. ಇದು ಕೂಡ ಸರಿನೇ, ಯಾಕಂದ್ರೆ ಕೆಲವೊಮ್ಮೆ ನೋಡಿ ನೀವು ಆಲ್ಮೋಸ್ಟ್ ಪ್ರತಿ ಎರಡು ಮೂರು ವರ್ಷಕ್ಕೊಮ್ಮೆ ಕಾಮನ್ ಆಗಿ ಬರುತ್ತೆ. ಸೊ ಇದರ ಆನ್ಸರ್ ಏನು ಅಂತಂತಂದ್ರೆ ಡಿ ಡಿ ಆಗಿರುತ್ತೆ. ಸೊ ಅದೇ ರೀತಿ ನೆಕ್ಸ್ಟ್ ಕ್ವಶನ್ ಏನು ಅಂತಂತಂದ್ರೆ ನೆಕ್ಸ್ಟ್ ಇಲ್ಲಿ ಬಂದ್ರೆ ಸೊ ಇದ್ರದ್ದು ನೆಕ್ಸ್ಟ್ ಹತ್ತೊಂಬತ್ತನೇ ಕ್ವಶನ್. ಸೊ ಕೆಳಗಿನವುಗಳ ಉಪಕರಣಗಳನ್ನು ಅವುಗಳ ಬಳಕೆಯೊಂದಿಗೆ ಹೊಂದಿಸಿ ಅಂತ ಇದೆ. ಕೆಳಗಿನ ಉಪಕರಣಗಳನ್ನು ಅವುಗಳನ್ನ ಹೆಂಗ್ ಬಳಸ್ತಾರೋ ಅದ್ರ ಜೊತೆ ಹೊಂದಿಸಿ ಬರೀರಿ ಅಂತ ಹೇಳಿದಾರೆ ಅವರು. ಸೊ ಮೊದಲೇದಾಗಿ ಏನಂತ ಬ್ಯಾರೋಮೀಟರ್, ಹೈಗ್ರೋಮೀಟರ್, ಅನಿಮೋಮೀಟರ್, ಥರ್ಮೋಮೀಟರ್ ಅಂತ ಇದೆ. ಸೊ ಇಲ್ಲಿ ಒಂದೇದು ಗಮನಿಸ್ರಿ ನೀವು ಹೆಂಗಿದೆ ಅಂತ ಅಂತಂದ್ರೆ ಆ ಬ್ಯಾರೋಮೀಟರ್ನ ಎದಕ್ಕೆ ಯೂಸ್ ಮಾಡ್ತಾರೆ, ವಾಯುಮಂಡಲದ ಒತ್ತಡ ಯೂಸ್ ಮಾಡೋಕ್ಕೋಸ್ಕರ ಯೂಸ್ ಮಾಡ್ತಾರೆ. ಸೊ ಅದೇ ರೀತಿ ಏನು ಅಂತಂದ್ರೆ ನೆಕ್ಸ್ಟ್ ಹೈಗ್ರೋಮೀಟರ್ ಎದಕ್ಕೆ ಯೂಸ್ ಮಾಡ್ತಾರೆ, ಆದ್ರತೆ ಹೈಗ್ರೋಮೀಟರ್ ಅಂತಂದ್ರೆ ಹ್ಯೂಮಿಡಿಟಿ ಅಳೆಯೋಕ್ಕೋಸ್ಕರ ಯೂಸ್ ಮಾಡ್ತಾರೆ ಹೈಗ್ರೋಮೀಟರ್ ಅನ್ನೋದು. ಅದೇ ರೀತಿ ನೆಕ್ಸ್ಟ್ ಅನಿಮೋಮೀಟರ್ ಅಂತ ಇದೆ. ಸೊ ಅನಿಮೋಮೀಟರ್ನ ಎದಕ್ಕೆ ಯೂಸ್ ಮಾಡ್ತಾರೆ, ಗಾಳಿಯ ವೇಗ ಕಂಡುಹಿಡಿಯೋಕ್ಕೋಸ್ಕರ ಏನು ಮಾಡ್ತಾರೆ, ಒಂದು ಸ್ಪೀಡ್ ಆಫ್ ವಿಂಡಿಗೆ ಅನಿಮೋಮೀಟರ್ನ ಯೂಸ್ ಮಾಡ್ತಾರೆ. ಥರ್ಮೋಮೀಟರ್ ಅಂತೂ ಆಬ್ವಿಯಸ್ಲಿ ನಿಮಗೆ ಗೊತ್ತಿರೋ ಹಾಗೆ. ಸೊ ಇಲ್ಲಿ ಆಪ್ಷನ್ ಮಾತ್ರ ನೀವು ಚೆಕ್ ಮಾಡ್ಕೋಬಹುದು. ಸೊ ಯಾವುದು ಅಂತಂತಂದ್ರೆ ತ್ರೀ. ಸೊ ತ್ರೀ ಏನಿದೆಯಲ್ಲ ಆಪ್ಷನ್, ಸೊ ಇದು ಇದಾಗುತ್ತೆ ಆಪ್ಷನ್.
ಸೊ ನೆಕ್ಸ್ಟ್ ನೀವು ಗಮನಿಸ್ಕೊಳ್ಳಿ, ಜಾಗತಿಕ ತಾಪಮಾನಕ್ಕೆ ಏರಿಕೆಗೆ ಕೊಡುಗೆ ನೀಡುವ ಹಸಿರುಮನೆ ಅನಿಲವನ್ನು ಕನಿಷ್ಠದಿಂದ ಗರಿಷ್ಠದವರೆಗೆ ಜೋಡಿಸಿ ಅಂತ ಇದೆ. ಸೊ ಗ್ರೀನ್ ಹೌಸ್ ಎಫೆಕ್ಟ್ ಏನಿದೆ ಅಲ್ಲ ಇಲ್ಲಿ, ಸೊ ಇದನ್ನ ಗಮನಿಸಿ ಅಂತ ಹೇಳಿದ್ದಾರೆ ಅವರು. ಸೊ ಇಲ್ಲಿ ಮೊದಲನೇದಾಗಿ ಏನು ಅಂತಂತಂದ್ರೆ ಇಪ್ಪತ್ತನೇ ಕ್ವಶನ್ ನೋಡಿ, carbon dioxide, sulphur hexafluoride, methane, hydro hydrochloro fluoro carbons ಅಂತ ಇದೆ. ಸೊ ಇಲ್ಲಿ ನೆಕ್ಸ್ಟ್ ಏನು ಅಂತಂತಂದ್ರೆ ಇದನ್ನ ಜಾಗತಿಕ ತಾಪಮಾನ ಏರಿಕೆಗೆ ಕೊಡುಗೆ ನೀಡುವ ಹಸಿರು ಅನಿಮಲ್ ಹಸಿರು ಮನೆ ಅನಿಲಗಳನ್ನು ಕನಿಷ್ಠದಿಂದ ಗರಿಷ್ಠವರೆಗೆ, ಕನಿಷ್ಠ ಅಂತಂದ್ರೆ ಜಾಸ್ತಿ ಅಂದ್ರೆ ಸಣ್ಣ ಎಫೆಕ್ಟ್ ಮಾಡ್ತಾ ಹೋಗು, ಸಣ್ಣ ಅಂದ್ರೆ ಸ್ವಲ್ಪ ಸ್ವಲ್ಪ ಎಫೆಕ್ಟ್ ಮಾಡ್ತಾ ದೊಡ್ಡದಾಗಿ ಎಫೆಕ್ಟ್ ಮಾಡ್ತಾ ಹೋಗೋದು ಯಾವ ರೀತಿ ಇರುತ್ತೆ ಅಂತಂತಂದ್ರೆ ಇಲ್ಲಿ ನೋಡಿ ಮೊದಲನೇದಾಗಿ ಏನು ಅಂತಂದ್ರೆ ಇಲ್ಲಿ ಏನು ಅಂತಂದ್ರೆ ಇದು ಸಲ್ಫರ್ ಹೆಕ್ಸಾಫ್ಲೋರೈಡ್ ಐತಲ್ಲ, ಇದು ಸ್ವಲ್ಪ ಕಡಿಮೆ ಏನ್ ಮಾಡುತ್ತೆ ಅಂತಂದ್ರೆ ಇದು ಗ್ರೀನ್ ಹೌಸ್ ಎಫೆಕ್ಟ್ ಅನ್ನ ಇದನ್ನ ಮಾಡುತ್ತೆ. ಅದಕ್ಕಿಂತ ನೆಕ್ಸ್ಟ್ ಏನು ಅಂತಂತಂದ್ರೆ ಇಲ್ಲಿ ಹೈಡ್ರೋಫ್ಲೋರೋ ಕಾರ್ಬನ್ಸ್ ಅಂತ ಇದೆ, ಹೈಡ್ರೋ ಕ್ಲೋರೋ ಫ್ಲೋರೋ ಕಾರ್ಬನ್ಸ್ ಅಂತ ಇದೆ, ಇಲ್ಲಿ ಫ್ರಿಜ್ ಅಲ್ಲಿ ಸೊ ಇದ್ರದ್ದು ಏರೋಸೋಲ್ಸ್ ಅಲ್ಲೆಲ್ಲ ಯೂಸ್ ಮಾಡ್ತಾರೆ. ಸೊ ಇದು ಅದಕ್ಕಿಂತ ಸ್ವಲ್ಪ ಕಡಿಮೆ ಆಗಿ ಎಫೆಕ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ಏನು ಅಂತಂದ್ರೆ ಮೀಥೇನ್, ಮೀಥೇನ್ ಕೂಡ ಏನ್ ಮಾಡುತ್ತೆ, ಇವು ಎರಡಕ್ಕಿಂತ ಚೆನ್ನಾಗಿ ಸ್ವಲ್ಪ ಜಾಸ್ತಿನೇ ಎಫೆಕ್ಟ್ ಆಗುತ್ತೆ. ಸೊ ಇದಕ್ಕಿಂತ ಹೆವಿಯಾಗಿ ಎಫೆಕ್ಟ್ ಆಗೋದು ಯಾವುದು ಅಂತಂತಂದ್ರೆ ಇಲ್ಲಿ ಡೈರೆಕ್ಟ್ ಆಗಿ ಹೇಳ್ಬಿಡ್ಬೋದು ನೀವು, ಕಾರ್ಬನ್ ಡೈಆಕ್ಸೈಡ್ ತುಂಬಾ ಎಫೆಕ್ಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಇದ್ರ ಆನ್ಸರ್ ಏನು ಅಂತಂತಂದ್ರೆ ಡಿ ಆಗಿರುತ್ತೆ ಇದ್ರ ಆನ್ಸರ್. ಸೊ ನೆಕ್ಸ್ಟ್ ಕ್ವಶನ್ ಏನು ಅಂತಂದ್ರೆ ಪಟ್ಟಿ ಮತ್ತು ಇದನ್ನ ನೋಡಿ, ಪಟ್ಟಿ ಒನ್ ಮತ್ತೆ ಅಂದ್ರೆ ಪಾರ್ಟ್ ಒನ್ ಪಾರ್ಟ್ ಟೂದಲ್ಲಿ ಜೀವನಾಧಾರಿತ ಕೃಷಿ ಅನುಸರಿಸಿ ಸಾಮಾಜಿಕ ಗುಂಪುಗಳಂತ ಇದೆ. ಲಡಾಂಗ್, ತಾರೆಮ್, ತಾಮ್ರೈ, ಪೋಡಾ, ಚಿ ಚೈನಾ ಅಂತ ಇದೆ. ಸೊ ಇದಕ್ಕೆ ಹೊಂದಿಸಿ ಬರೆದಾಗ ಯಾವ್ಯಾವ ಸರಿ ಆಗ್ತಾವ ಅಂತಂತಂದ್ರೆ ಸೊ ಇದ್ರಲ್ಲಿ ಯಾವ್ದು ಮ್ಯಾಚ್ ಆಗುತ್ತೆ ಅಂತಂದ್ರೆ ನೀವು ಗಮನಿಸ್ಬೋದು. ಸೊ ಮೊದಲೇದಾಗಿ ನೋಡಿ ಲಡಾಂಗ್ ಅಂತ ಇದೆ ಅಲ್ಲ, ಸೊ ಇದು ಎಲ್ಲಿ ಬರುತ್ತೆ ಅಂತ ನಾನು ಹೇಳ್ತೇನೆ ಲಡಾಂಗ್ ಅನ್ನೋದು. ಸೊ ಲಡಾಂಗ್ ಅನ್ನೋದು ಮಲೇಷ್ಯಾದ ಒಂದು ಒಂದು ಗುಂಪದೆ. ಸೊ ಅದೇ ರೀತಿ ತಾಮ್ರೈ ಅಂತ ಇದೆ ಅಲ್ಲ, ಸೊ ಇದು ಕೂಡ ಏನು ಅಂತಂದ್ರೆ ಥೈಲ್ಯಾಂಡ್. ಅದೇ ರೀತಿ ಪೋಡಾ ಅಂತ ಇದೆ ಅಲ್ಲ, ಸೊ ಪೋಡಾ ಅನ್ನೋದು ಏನು ಅಂತಂದ್ರೆ ಭಾರತದ ಒಂದು ಗುಂಪು. ಚೈನಾ ಅನ್ನೋದು ಏನಂತ ಇದೆ ಅಲ್ಲ, ಸೊ ಇದು ಶ್ರೀಲಂಕಾದು ಒಂದು ಗುಂಪು. ಸೊ ಇದ್ರ ಆನ್ಸರ್ ಏನು ಅಂತಂತಂದ್ರೆ ಇಲ್ಲಿ ಕೊಟ್ಟಿರೋದು ಒಂದೇ ಒಂದೇ ಆಪ್ಷನ್ ಸರಿಯಾದ ಉತ್ತರ. ಸೊ ಅದೇ ರೀತಿ ನೆಕ್ಸ್ಟ್ ಏನು ಅಂತಂತಂದ್ರೆ ನೆಕ್ಸ್ಟ್ ಕ್ವಶನ್ ಅನ್ನ ನೋಡ್ತಾ ಹೋದ್ರೆ ಸೊ ಇಲ್ಲಿ ಗಮನಿಸ್ಬೋದು ನೀವು ಯಾವುದೆಲ್ಲ ಸರಿಯಾಗಿದೆ ಅಂತ. ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ ಏನು ಅಂತಂದ್ರೆ ಇಪ್ಪತ್ತೆರಡನೇ ಕ್ವಶನ್, ಭೂ ಅವನತಿಗೆ ಒಳಗಾದ ಪ್ರದೇಶದ ಆಧಾರದ ಮೇಲೆ ಕೆಳಗಿನ ರಾಜ್ಯಗಳನ್ನು ಹೆಚ್ಚಿನದರಿಂದ ಕಡಿಮೆಯವರೆಗೆ ಕ್ರಮದಲ್ಲಿ ಜೋಡಿಸಿ ಅಂತ ಇದೆ. ಸೊ ಇಲ್ಲಿ ಭೂ ಅವನತಿ ಅಂತಂದ್ರೆ ಭೂ ಹಾಳಾಗಿರೋದು, ಭೂಮಿ ಹಾಳಾಗಿರೋದ್ರ ಬಗ್ಗೆ ಜಾಸ್ತಿಯಿಂದ ಕಡಿಮೆಗೆ ನೀವು ಹೆಸರಿಸ್ತಾ ಹೋಗಿ ಅಂತ ಇದ್ದಾರೆ ಅವರು. ಸೊ ಮೊದಲನೇದಾಗಿ ನೋಡಿ ರಾಜಸ್ಥಾನ, ಹೌದು ಸಿಕ್ಕಾಪಟ್ಟೆ ಹಾಳಾಗಿದೆ. ಸೊ ಅದರಲ್ಲಿ ಒಂದೇದು ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಕರ್ನಾಟಕ, ಕರ್ನಾಟಕ ಎಷ್ಟನೇ ಪೊಸಿಷನ್ ಅಲ್ಲಿ ಇದೆ ಅಂತ ನೋಡ್ಕೋಬೇಕು. ಸೊ ನೆಕ್ಸ್ಟ್ ನೆಕ್ಸ್ಟ್ ಏನು ಗುಜರಾತ್, ಮಹಾರಾಷ್ಟ್ರ ಅಂತ ಇದೆ. ಸೊ ಮೊದಲೇದೇನು ಅಂತಂದ್ರೆ ರಾಜಸ್ಥಾನ ಭೂ ಅವನತಿ ಸಿಕ್ಕಾಪಟ್ಟೆ ಆಗಿದೆ, ಸೊ ಏನು ಬೆಳೆಯಲ್ಲ. ಸೊ ಅದಕ್ಕೋಸ್ಕರ ಅದು ಪ್ರದೇಶದ ಆಧಾರದ ಮೇಲೆ ಏನ್ ಮಾಡಬಹುದು, ರಾಜಸ್ಥಾನ ಮೊದಲೇದಾಗಿದೆ. ಮಹಾರಾಷ್ಟ್ರ ಕೂಡ ತುಂಬಾ ಭೂಮಿ ಏನಿದೆ ಅಂತಂದ್ರೆ ಸ್ವಲ್ಪ ಹಾಳಾಗಿದೆ. ಸೊ ಅದೇ ರೀತಿ ಅದ್ರ ನೆಕ್ಸ್ಟ್ ಏನು ಅಂತಂದ್ರೆ ಗುಜರಾತ್, ಗುಜರಾತ್ ಕೂಡ ಅರ್ಧಕ್ಕರ್ಧ ಆ ಕಡೆ ಉಪ್ಪಿಂದು ಇದು ಬರುತ್ತೆ. ಸೊ ಅದೇ ರೀತಿ ನೆಕ್ಸ್ಟ್ ಲಾಸ್ಟ್ ಅಲ್ಲಿ ಕರ್ನಾಟಕ ಬರುತ್ತೆ. ಸೊ ಇದ್ರ ಆನ್ಸರ್ ಏನು ಅಂತಂದ್ರೆ ಒಂದೇದು. ಸೊ ಭೂ ಅವನತಿಯಿಂದ ಏನು ಅಂತಂತಂದ್ರೆ ಹೆಚ್ಚಿನದಿಂದ ಕಡಿಮೆ ಯಾವ್ದಾಗಿದೆ ಫಸ್ಟ್ ರಾಜಸ್ಥಾನ, ಸೊ ಅದ್ರ ನೆಕ್ಸ್ಟ್ ಮಹಾರಾಷ್ಟ್ರ, ಅದ್ರ ನೆಕ್ಸ್ಟ್ ಯಾವುದು ಅಂತಂದ್ರೆ ಗುಜರಾತ್, ಅದ್ರ ನೆಕ್ಸ್ಟ್ ಕರ್ನಾಟಕ ಬರುತ್ತೆ. ಇಪ್ಪತ್ಮೂರನೇ ಕ್ವಶನ್, ನಗರದ ವಾಯು ಗುಣಮಟ್ಟವನ್ನು ಅಳೆಯುವ ಜೈವಿಕ ಸೂಚಕ ಅಂತ ಇದೆ. ಇಲ್ಲಿ ಇಲ್ಲಿ ಗಮನಿಸಿ ಏನು ಅಂತಂತಂದ್ರೆ ನಗರದ ವಾಯು ಗುಣಮಟ್ಟ ಅಂತಂದ್ರೆ ಏರ್ ಇದನ್ನ ಯಾವ ರೀತಿ ಅಳಿತಾರೆ ಅಂತಂತಂದ್ರೆ ಜೈವಿಕ ಸೂಚಕ ಯಾವ್ದು ಅಂತಂದ್ರೆ ಲೀಚನ್ಸ್ ಮುಖಾಂತರ ಅಳಿತಾರೆ. ಸೊ ಅದೇ ರೀತಿ ಏನು ಅಂತ ಈ ಕೆಳಗಿನ ಜಾಗತಿಕ ಘಟನೆಗಳನ್ನು ಸರಿಯಾದ ಕಾಲಾನುಕ್ರಮಗಳಲ್ಲಿ ಜೋಡಿಸಿ ಅಂತ ಇದೆ. ಸೊ ಯಾವುದು ಅಂತಂತಂದ್ರೆ ಅಜೆಂಡಾ ಟ್ವೆಂಟಿ ಒನ್, ಬ್ರಂಟ್ಲ್ಯಾಂಡ್ ವರದಿ, ಸುಸ್ಥಿರ ಅಭಿವೃದ್ಧಿ ಗುರಿಗಳು, ಸ್ಟಾಕ್ಹೋಮ್ ಸಮ್ಮೇಳನ ಅಂತ ಇದೆ. ಸೊ ಇಲ್ಲಿ ಮೊದಲೇದಾಗ ಗಮನಿಸಬೇಕೇನು ಅಂತಂತಂದ್ರೆ ಮೊದಲೇದು ಇವನ್ನ ಕಾಲಾನುಕ್ರಮದಾಗ ಯಾವ ಫಸ್ಟ್ ಬಂತು, ಯಾವ್ದು ಸೆಕೆಂಡ್ ಬಂತು ಅಂತ ತಿಳ್ಕೊಬೇಕಂತ ಹೇಳಿದಾರೆ ಅವ್ರು. ಸೊ ಮೊದಲೇದಾಗ ಏನು ಅಂತಂತಂದ್ರೆ ಇಲ್ಲಿ ಡಿ ಅನ್ನೋದು ಸ್ಟಾಕ್ಹೋಮ್ ಸಮ್ಮೇಳನ ಅಂತ ಇದೆಯಲ್ಲ, ಸೊ ಇದು ಫಸ್ಟ್ ಬರುತ್ತೆ. ಸೊ ಅದೇ ರೀತಿ ಸುಸ್ಥಿರ ಅಭಿವೃದ್ಧಿಗಳ ಸಸ್ಟೈನಬಲ್ ಡೆವಲಪ್ಮೆಂಟ್ ಏಮ್ಸ್ ಅಂತ ಇದೆಯಲ್ಲ, ಸೊ ಇದು ಸೆಕೆಂಡ್. ಅದೇ ರೀತಿ ನೆಕ್ಸ್ಟ್ ಏನು ಅಂತಂತಂದ್ರೆ ಇಲ್ಲಿ ಏನಿದೆ, ಇಲ್ಲಿ ಇದು ನೆಕ್ಸ್ಟ್ ಬರುತ್ತಲ್ಲ ಬ್ರಂಟ್ಲ್ಯಾಂಡ್ ವರದಿ ಇದು. So agenda twenty one. So ಇದ್ರ ಆನ್ಸರ್ ಏನು ಅಂತಂದ್ರೆ ಫೋರ್ ಆಗಿರುತ್ತೆ. ಸೊ ನೀವು ಗಮನಿಸಿ ನೋಡ್ಕೊಳ್ಳಿ ನಿಮಗೆ ಆನ್ಸರನ್ನು ಸರಿಯಾಗಿ. ಸೊ ಪಟ್ಟಿ ಇಲ್ಲಿ ನೋಡಿ ಪಾರ್ಟ್ ಒನ್ ಪಾರ್ಟ್ ಟು ಗಮನಿಸಿ. ಅದೇ ರೀತಿ ನೆಕ್ಸ್ಟ್ ಏನು ಅಂತಂತಂದ್ರೆ ಸಾರ್ಕ್ ಅಂತ ಏಷಿಯನ್, ಸೊ ಒಪೆಕ್, ಆಮೇಲೆ ಇ ಯು ಅಂತ ಯುರೋಪಿಯನ್ ಯೂನಿಯನ್. ಸೊ ಇದನ್ನ ಗಮನಿಸಿ ನೀವು ಹೊಂದಿಸಿ ಬರೀರಿ. ಸೊ ಇಪ್ಪತ್ತೈದನೇ ಕ್ವಶನ್ ಏನು ಅಂತಂತಂದ್ರೆ ನೆಕ್ಸ್ಟ್ ಇಲ್ಲಿ ನೀವು ಟ್ರೈ ಮಾಡ್ಬೋದು. ಮೊದಲೇದೇನು ಅಂತಂದ್ರೆ ಸಾರ್ಕ್ ದಕ್ಷಿಣ ಏಷ್ಯಾ ಮತ್ತು ಇದು ಒಂದೇದು ಓಕೆ ಕರೆಕ್ಟ್ ಇದೆ. ಸಾರ್ಕ್ ಅನ್ನೋದೇನು ಅಂತಂದ್ರೆ South Asian Association Regional Cooperation, ದಕ್ಷಿಣ ಏಷ್ಯಾ ಪ್ರಾದೇಶಿಕ ಶಾಂತಿ ಮತ್ತು ಸಮೃದ್ಧಿಯನ್ನು ಉತ್ತೇಜಿಸುತ್ತೆ ಸಾರ್ಕ್, ಹೌದು. ಸೊ ಎರಡನೇ ರೀತಿ ಏನು ಅಂತಂದ್ರೆ ಏಷಿಯನ್ ಅಂತ ಇದೆ. ಸೊ ಏಷಿಯನ್ ಏನು ಅಂತಂದ್ರೆ ಇದು ಏಷಿಯನ್ ಸೌತ್ ಈಸ್ಟ್ ಅಂತ ಬರುತ್ತೆ. ಇದು ಸೌತ್ ಈಸ್ಟ್ ಎಕನಾಮಿಕಲಿ ಅಂಡ್ ಇದು ಇದ್ರ ಬಗ್ಗೆ ಬರುತ್ತೆ, ಆಗ್ನೇಯ ಏಷ್ಯಾ ಆರ್ಥಿಕ ಬೆಳವಣಿಗೆ ಮತ್ತು ರಾಜಕೀಯ ಸಹಕಾರ ಅನ್ನೋದು. ಸೊ ಇದ್ರದ್ದು ಇಲ್ಲಿ ಯುರೋಪಿಯನ್ ಯೂನಿಯನ್ ಅಂತ ಇದೆಯಲ್ಲ, ಸೊ ನಾಲ್ಕನೇದು ಗಮನಿಸಿ, ಯುರೋಪಿಯನ್ ರಾಜಕೀಯ ಮತ್ತು ಆರ್ಥಿಕ ಏಕೀಕರಣ ಅಂತ ಬರುತ್ತೆ. ಸೊ ಒಪೇಕ್ ಅಂತ ಇದೆ ನೋಡಿ, ಸಿ ಆಪ್ಷನ್, ಸಿ ಆಪ್ಷನ್ ಅನ್ನ ಗಮನಿಸಿ, ಸಿ ಆಪ್ಷನ್ ಅನ್ನ ನೋಡ್ಕೊಳ್ಳಿ ನೀವು. ಸಿ ಏನಿದೆ ಅಂತಂದ್ರೆ ಇಲ್ಲಿ ಒಪೇಕ್ ಅನ್ನೋದು ಬರುತ್ತೆ. ಸೊ ಒಪೇಕ್ ಅಂತ ಬಂದಾಗ ನಿಮಗೆ ಮೊದಲು ಪೆಟ್ರೋಲಿಯಂ ನೀತಿಗಳನ್ನು ಸಮನ್ವಯಗೊಳಿಸುವುದು ಮತ್ತು ತೈಲ ಮಾರುಕಟ್ಟೆಯನ್ನು ಸುಸ್ಥಿರಗೊಳಿಸುವುದು ಅಂತ ಇದೆ. ಸೊ ನೀವು ಇಲ್ಲಿ ಗಮನಿಸ್ಬೋದು, ನೀವು ಡೈರೆಕ್ಟಾಗಿ ನಿಮ್ಗೆ ಏನಾದರೂ ಗೊತ್ತಿಲ್ಲ ಅಂದ್ರೆ ಸೊ ಇದಕ್ಕಿದು, ಸೊ ಇಲ್ಲಿ ನೆಕ್ಸ್ಟ್ ಏಷ್ಯನ್ ಬಂದ್ರೆ ಇದಕ್ಕಿದು, ಸೊ ಒಪೆಕ್ ಅನ್ನೋದು ಇದಕ್ಕಿದಾಗುತ್ತೆ, ಸೊ ಯುರೋಪಿಯನ್ ಯೂನಿಯನ್ ಸೊ ಇದಕ್ಕಿದಾಗುತ್ತೆ. ಸೊ ಇದರ ಆನ್ಸರ್ ಏನು ಅಂತಂದ್ರೆ ಡೈರೆಕ್ಟಾಗಿ ಎ. ಅದೇ ರೀತಿ ನೀವು ನೆಕ್ಸ್ಟ್ ಗಮನಿಸಬೇಕು, ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ. ಸೊ ಇಪ್ಪತ್ತಾರನೇ ಕ್ವಶನ್, ಪ್ರೀತಿಲತಾ ವಡ್ಡೇದಾರ್, ಸುಹಾಸಿನಿ ಗಂಗೂಲಿ, ಕಲ್ಪನಾ ದತ್, ತೋರು ದತ್ ಅಂತ ಇದೆ. ಸೊ ಇಲ್ಲಿ ಡೈರೆಕ್ಟಾಗಿ ನಿಮ್ಗೆ ಆನ್ಸರ್ ಸಿಕ್ಬಿಡುತ್ತೆ. ಎ ಒನ್ ಫೋರ್, ಪ್ರೀತಿಲತಾ ವಡೆ ವಡ್ಡೇದಾರ್ ಯಾವುದು ಅಂತಂದ್ರೆ ಪಾಡಾಲಿ ಅಂತ, ಪಾಡಾಲಿ ಯುರೋಪಿಯನ್ ಕ್ಲಬ್ ಮತ್ತು ಸಶಸ್ತ್ರ ದಾಳಿಗಳಲ್ಲಿ ಏನು ಮಾಡಿರ್ತಾರೆ, ಭಾಗವಹಿಸಿರ್ತಾರೆ ಇವರು. ಸೊ ಅದೇ ರೀತಿ ನೆಕ್ಸ್ಟ್ ಏನು ಅಂತಂದ್ರೆ ಸುಹಾಸಿನಿ ಗಂಗೂಲಿ, ಸುಹಾಸಿನಿ ಗಂಗೂಲಿ ಅವ್ರು ಏನು ಮಾಡಿರ್ತಾರೆ ಅಂತಂದ್ರೆ ಚಿತ್ಕಾಂಗ ಶಸ್ತ್ರಾಗಾರದ ದಾಳಿಯಲ್ಲಿ ಭಾಗವಹಿಸಿರ್ತಾರೆ. ಸೊ ಕಲ್ಪನಾ ದತ್, ಸೊ ಕಲ್ಪನಾ ದತ್ ಅವ್ರು ಏನಂತ ಸೂರ್ಯ ನೇಸರ ಸೂರ್ಯ ಸೇನರ ಕ್ರಾಂತಿ ಪಡೆಯ ಸದಸ್ಯ ಅಂತ ಇವರು. ಸೊ ಅದೇ ರೀತಿ ನೆಕ್ಸ್ಟ್ ತೋರು ದತ್ ಅವರೇನು ಬಂಗಾಳ ಕವಿತ್ರಿ ಮತ್ತು ಬ್ರಿಟಿಷ್ ಭಾರತ ಬರಹಗಾರ್ತಿ ಆಗಿರ್ತಾರೆ. ಸೊ ಇದರ ಆನ್ಸರ್ ಏನು ಅಂತಂದ್ರೆ ಒಂದೇದು. ಸೊ ಅದೇ ರೀತಿ ನೆಕ್ಸ್ಟ್ ಏನು ಅಂತಂತಂದ್ರೆ ಇಪ್ಪತ್ತೇಳನೇ ಕ್ವಶನ್, ಸೊ ಶಿವಾಜಿ ಆಳ್ವಿಕೆಯಲ್ಲಿದ್ದಾಗ ಜನರ ಮೇಲೆ ವಿಧಿಸಲಾಗಿದ್ದ ಎರಡು ವಿಧದ ತೆರಿಗೆಗಳು ಯಾವ್ಯಾವ ಅಂತ ಕೇಳಿದವರು. ಶಿವಾಜಿಯನ್ನು ಅಧಿಕಾರದೊಳಗಿದ್ದಾಗ ಸೊ ಅವನ ಯಾವ ರೀತಿ ತೆರಿಗೆಗಳು ಯಾವ್ಯಾವ ಅಂತ ಕೇಳಿದವರು. ಚೌತ್ ಮತ್ತು ಸರ್ದೇಶ್ಮುಖಿ ಅಂತ. ಸೊ ಇದರ ಆನ್ಸರ್ ಏನು ಅಂತಂದ್ರೆ ಒಂದ್ ಮತ್ತೆ ಆಳ್ವಿಕೆದೆಲ್ಲ ಯಾವ್ದು ಎರಡು ವಿಧಿ ತೆರಿಗೆಗಳಿದ್ದು ಚೌತ್ ಮತ್ತು ಸರ್ದೇಶ್ಮುಖಿ ಅನ್ನೋದು. ಇಪ್ಪತ್ತೆಂಟನೇ ಕ್ವಶನ್, ಮೈಸೂರು ದಿವಾನರ ಹೆಸರುಗಳನ್ನು ಸರಿಯಾದ ಅನುಕ್ರಮಣಿಕೆಯಲ್ಲಿ ಜೋಡಿಸಿರುವುದು ಆಯ್ಕೆ ಮಾಡಿರಿ ಅಂತ ಹೇಳಿದರು ಅವರು. ಸೊ ಸರಿಯಾದ ಆಯ್ಕೆ ಕ್ರಮ ಏನು ಅಂತಂದ್ರೆ ಮೈಸೂರು ದಿವಾನ್ ಯಾರ್ಯಾರಾಗಿದ್ರು ಮೊದಲನೇದಿಂದ ಸರಿಯಾದ ಅನುಕ್ರಮಣಿಕೆಯಲ್ಲಿ ಸರಿಯಾಗಿ ಜೋಡಿಸ್ರಿ ಅಂತಂದ್ರೆ ಇದ್ರ ಡೈರೆಕ್ಟ್ ಆನ್ಸರ್ ಹೇಳ್ಬಿಡ್ತೇನೆ. ಸೊ ಮೊದಲೇದು ಏನಿದ್ರು ಅಂತಂದ್ರೆ ಪಿ ವಿ ಮಾಧವರಾಜ್ ಇದ್ರು, ಆಮೇಲೆ ವಿಶ್ವೇಶ್ವರಯ್ಯರವರಿದ್ರು, ಆಮೇಲೆ ಮಿರ್ಜಾ ಇಸ್ಮಾಯಿಲ್, ಅದೇ ರೀತಿ ಎನ್ ಮಾಧವರಾವ್. ಸೊ ಇವರು ಸೊ ಇವರಿದ್ರು. ಸೊ ಇದರ ಆನ್ಸರ್ ಏನು ಅಂತಂದ್ರೆ ನಾಲ್ಕು. ನೆಕ್ಸ್ಟ್, ಕೆಳಗಿನ ಕಮಿಷನರ್ಗಳಲ್ಲಿ ಮೈಸೂರು ಮತ್ತು ಕೊಡಗು ಪ್ರಾಂತ್ಯಗಳಲ್ಲಿ ಕಾಫಿ ಪ್ಲಾಂಟೇಶನ್ ಅನ್ನು ಪ್ರಾರಂಭಿಸಲು ಕಾರಣಕರ್ತರಾದವರು ಯಾರು ಅಂತ ಕೇಳಿದರು. ಈಗ ಇದ್ರದ್ದು ಪ್ಲಾಂಟೇಶನ್ ಯಾವ ರೀತಿ ಯಾರು ಮಾಡಿದ್ರು ಅಂತ ಕೇಳಿದರು. ಸೊ ಅದಕ್ಕೋಸ್ಕರ ಇಲ್ಲಿ ಏನು ಅಂತಂದ್ರೆ ಮೈಸೂರು ಮತ್ತು ಕೊಡಗು ಪ್ರಾಂತ್ಯಗಳಲ್ಲಿ ಯಾರು ಅಂತಂದ್ರೆ ಇದರ ಆಬ್ವಿಯಸ್ಲಿ ಇದ್ರ ಉತ್ತರ ಏನು, ಮಾರ್ಕ್ ಕಬ್ಬನ್ ಅವರು ಕಾಫಿ ಪ್ಲಾಂಟೇಶನ್ ಅನ್ನು ಅವಾಗ ಸ್ಟಾರ್ಟ್ ಮಾಡ್ತಾರೆ. ಸೊ ಮೂವತ್ತನೇ ಕ್ವಶನ್ ಏನು ಅಂತ, ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ ಇದೆ. ವೈಯಕ್ತಿಕ ಸತ್ಯಾಗ್ರಹ ಪ್ರಾರಂಭ, ಗಾಂಧೀಜಿಯವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಚುನಾಯಿತರಾದರು, ಯು ಜಿ ಸಿಯ ಸ್ಥಾಪನೆ, ಬಂಗಾಳ ವಿಭಜನೆ ತೀರ್ಮಾನದ ಹಿಂತೆಗೆಯುವಿಕೆ ಅಂತ ಇದೆ. ಸೊ ಇಲ್ಲಿ ನೋಡಿ ಮೂವತ್ತನೇ ಕ್ವಶನ್ ಏನು ಅಂತಂದ್ರೆ ಇದನ್ನು ಹೊಂದಿಸಿ ಬರ್ದಾಗ ಏನಂತಂದ್ರೆ ಮೊದಲೇದಾಗಿ ಬರೋದು ಯಾವುದು ಅಂತಂತಂದ್ರೆ ನೀವು ಕಾಲಾನುಕ್ರಮದಲ್ಲಿ ಹೊಂದಿಸಿ ಬರೆ ಅಂತಂದಾರ ಅವರು. ಸೊ ಮೊದಲೇ ಬರೋದೇನಂತಂದ್ರೆ ಬಂಗಾಳದ ವಿಭಜನೆ ಏನಂತಂದ್ರೆ ಬಂಗಾಳದ ವಿಭಜನೆ ಬರುತ್ತೆ. ಸೊ ಅದ್ರ ನೆಕ್ಸ್ಟ್ ಏನು ಬರುತ್ತೆ, ಗಾಂಧೀಜಿಯವರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರ ಚುನಾವಣೆ ಅದು ಬರುತ್ತೆ. ಸೊ ಅದ್ರ ನೆಕ್ಸ್ಟ್ ಏನು ಅಂತಂದ್ರೆ ವೈಯಕ್ತಿಕ ಇಲ್ಲಿ ಸತ್ಯಾಗ್ರಹ ಪ್ರಾರಂಭ ಐತಲ್ಲ ಇದು ಬರುತ್ತೆ. ಸೊ ಅದ್ರ ನೆಕ್ಸ್ಟ್ ಏನು ಅಂತಂದ್ರೆ ಮೂರನೇದು ಯು ಜಿ ಸಿಯ ಸ್ಥಾಪನೆ. ಸೊ ಇದರ ಆನ್ಸರ್ ಏನು ಅಂತಂತಂದ್ರೆ ಮೂರನೇದು. ಸೊ ಅದೇ ರೀತಿ ನೆಕ್ಸ್ಟ್ ಕ್ವಶನ್ ಮೂವತ್ತೊಂದನೇ ಕ್ವಶನ್ ನೀವು ನೋಡಿ, ಚರಿತ್ರೆಯನ್ನು ತಿಳಿಯದವರು ಅದನ್ನು ಪುನರಾವರ್ತಿಸದಿದ್ದಾಗ ಖಂಡಿಸಲ್ಪಡುತ್ತಾರೆ ಅಂತ ಈ ಹೇಳಿಕೆಯನ್ನು ಕೊಟ್ಟ ಭಾರತೀಯ ಮುತ್ಸದ್ದಿ ಯಾರು ಅಂತ ಕೇಳಿದರು. ಚರಿತ್ರೆಯನ್ನು ತಿಳಿಯದವರು ಅದನ್ನು ಪುನರಾವರ್ತಿಸಿದ್ದಕ್ಕಾಗಿ ಖಂಡಿಸಲ್ಪಡುತ್ತಾರೆ. ಸೊ ಯಾರು ಅಂತಂತಂದ್ರೆ ಇದನ್ನ ಹೇಳಿದವರು ಯಾರು ಅಂತಂತಂದ್ರೆ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಹತ್ತೊಂಬತ್ತು ನೂರ ಹದಿನಾರರ ಹೊತ್ತಿಗೆ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತದ ಪಶ್ಚಿಮ ಭಾಗದಲ್ಲಿ ಕಾರ್ಖಾನೆಯನ್ನು ಹೊಂದಿದ್ದ ಸ್ಥಳಗಳು ಅಂತ ಹತ್ತೊಂಬತ್ತು ನೂರ ಹದಿನಾರ ಏನಂತಂದ್ರೆ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತದ ಪಶ್ಚಿಮ ಭಾಗಗಳಲ್ಲಿ ಯಾವ ಜಾಗದಾಗ ಸ್ಥಳಗಳನ್ನು ಹೊಂದಿರುತ್ತೆ ಅಂತ ಕೇಳೋರು ಅವರು. ಸೊ ಇದಕ್ಕೆ ನಿಮ್ಗೆ ಗೊತ್ತಿರ್ಬೋದು, ಸೂರತ್ ಒಳಗಿತ್ತು, ಅಹಮದಾಬಾದ್ ಒಳಗೆ, ಬರೂಚಿ, ಈ ಸ್ಥಳಗಳು ಏನಿರುತ್ತೆ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಏನು ಮಾಡುತ್ತೆ ತನ್ನ ಫ್ಯಾಕ್ಟ್ರೀಸನ್ನು ಹೊಂದಿರುತ್ತೆ. ಸೊ ಮೂವತ್ತ್ಮೂರನೇದು Hind Swaraj, white man's burden, Orientalism, power and knowledge ಅಂತ ಇದೆ. ಸೊ ಇದನ್ನ ಯಾರ್ಯಾರು ಬರ್ದಿದ್ದಾರೆ ಅಂತ ಕೇಳಿದಾರೆ ಅವರು. ಸೊ ಇದ್ರದ್ದು ನಮೂದೇನು, ಯಾರ್ಯಾರು ಇದನ್ನ ಈ ಥರ ಆಥರ್ ಯಾರ್ಯಾರು ಅಂತ ಇದೆ ಇಲ್ಲಿ. ಸೊ ಮೂವತ್ತ್ಮೂರನೇ ಕ್ವಶನ್. ಸೊ ಮೊದಲೇದಾಗಿ ಗಮನಿಸಿ, ಹಿಂದ್ ಸ್ವರಾಜ್ ಯಾರು ಬರೆದ್ರು ಅಂತಂತಂದ್ರೆ ಎಂ ಕೆ ಗಾಂಧಿ ಬರೀತಾರೆ. ಹಿಂದ್ ಸ್ವರಾಜ್ ಯಾರು ಬರೆದ್ರು ಅಂತಂದ್ರೆ ಎಂ ಕೆ ಗಾಂಧಿ. ಅದೇ ರೀತಿ ನೆಕ್ಸ್ಟ್ ಏನು ಅಂತ ವೈಟ್ ಮ್ಯಾನ್ ಬರ್ಡನ್ ಅಂತ ಇದೆಯಲ್ಲ, ಸೊ ಇದನ್ನ ಯಾರು ಬರ್ತಾರೆ ಅಂತಂದ್ರೆ ರುಡಾರ್ಡ್ ಕಿಪ್ಲಿಂಗ್ ಅಂತ ಇದೆಯಲ್ಲ, ಸೊ ಇದು ಇದನ್ನ ಇವ್ರು ಬರೀತಾರೆ. ಸೊ ಇದನ್ನ ಯಾರು ಬರೀತಾರೆ ಅಂತಂತಂದ್ರೆ ರುಡಾರ್ಡ್ ಕಿಪ್ಲಿಂಗ್ ಅನ್ನೋರು ಸೊ ಇದನ್ನ ಬರೀತಾರೆ. ಸೊ ವೈಟ್ ಮ್ಯಾನ್ ಇದೆಯಲ್ಲ, ಸೊ ರುಡಾರ್ಡ್ ಕಿಪ್ಲಿಂಗ್ ಬರೀತಾರೆ. ಓರಿಯೆಂಟಲಿಸಮ್ ಅಂತ ಇದೆಯಲ್ಲ, ಸೊ ಇದನ್ನ ಯಾರು ಬರೀತಾರೆ ಅಂತಂತಂದ್ರೆ ಇಲ್ಲಿ ಓರಿಯೆಂಟಲಿಸಮ್ ಅನ್ನೋದನ್ನ ಎಡ್ವರ್ಡ್ ಸೈದ್ ಅಂತ ಇದೆಯಲ್ಲ, ಸೊ ಇವ್ರು ಇದನ್ನ ಬರೀತಾರೆ. ಸೊ ಪವರ್ ಅಂಡ್ ನಾಲೆಜ್ ಅನ್ನೋದು ಯಾವುದು ಇರುತ್ತಲ್ಲ, ಮೈಕಲ್ ಪೋಕಾಲ್ಟ್ ಅಂತ ಇದನ್ನ ಬರೀತಾರೆ. ಸೊ ಇದ್ರ ಆನ್ಸರ್ ಏನು ಅಂತಂದ್ರೆ ಒಂದೇದು. ಸೊ ಅದೇ ರೀತಿ ನೆಕ್ಸ್ಟ್ ಮೂವತ್ನಾಲ್ಕನೇ ಕ್ವಶನ್, ಕೆಳಗಿನ ಕದನಗಳನ್ನು ಕಾಲಾನುಕ್ರಮವಾಗಿ ಜೋಡಿಸಿ ಕೊಟ್ಟಿರುವ ಕೋಡ್ಗಳಿಂದ ಸರಿಯಾದ ಕ್ರಮವನ್ನು ಅಥವಾ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಹೇಳಿದರು. ವಾಂಡಿವಾಶ್ ಕದನ, ಶ್ರೀರಂಗಪಟ್ಟಣ ಕದನ, ಮೊದಲು ಆಂಗ್ಲೋ ಮೈಸೂರು ಕದನ, ಎರಡು ಆಂಗ್ಲೋ ಮೈಸೂರು ಕದನ ಅಂತ ಇದೆ. ಸೊ ಮೂವತ್ನಾಲ್ಕನೇ ಕ್ವಶನ್ ಏನು ಅಂತಂದ್ರೆ ಉತ್ತರ ಏನು ಅಂತಂದ್ರೆ ಎರಡು. ಸೊ ಎರಡನೇ ಉತ್ತರ ಎರಡನೇದು. ಸೊ ಮೊದಲೇದಾಗಿ ಯಾವ್ದು ಬರುತ್ತೆ ಅಂತಂದ್ರೆ ಮೈಸೂರು ಕದನ ಬರುತ್ತೆ. ಸೊ ಅದ್ರ ನೆಕ್ಸ್ಟ್ ಏನು ಅಂತಂದ್ರೆ ಮೊದಲು ಆಂಗ್ಲೋ ಮೈಸೂರು ಇಂಡಿಯನ್ ವಾರ್ ಬರುತ್ತೆ. ಸೊ ಅದೇ ರೀತಿ ಎರಡನೇ ಮೈಸೂರು ಆಂಗ್ಲೋ ಆಂಗ್ಲೋ ಇಂಡಿಯನ್ ವಾರ್, ವಾಂಡಿವಾಶ್ ಕದನ, ಅದಾಗಿಂದ ಏನು ಶ್ರೀರಂಗಪಟ್ಟಣ ಕದನ ಬರುತ್ತೆ. ಸೊ ನೆಕ್ಸ್ಟ್ ಮೂವತ್ತೈದನೇ ಕ್ವಶನ್, ಸೊ ಮೂವತ್ತೈದನೇ ಕ್ವಶನ್ ಏನು ಅಂತಂದ್ರೆ ಈ ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಇದೆ. ಸೊ ಮಹಾಯಾನಿ ಅಂತ ಮಹಾಯಾನಿಗಳು ಬುದ್ಧನ ಮೂಲ ಬೋಧನೆಗಳಿಂದ ವಿಮುಖರಾದವರು, ಸ್ವಯಂ ನಿಯಂತ್ರಣ ಮತ್ತು ಜ್ಞಾನದ ಮೂಲಕ ವೈಯಕ್ತಿಕ ಮೋಕ್ಷವನ್ನು ಸಾಧಿಸಲು ಬಯಸಿದರು. ಬುದ್ಧ ಮತ್ತು ಬೋಧಿಸತ್ವದ ದಿವ್ಯತೆಯ ನಂಬಿಕೆಯನ್ನು ಹೊಂದಿದ್ದರು ಮತ್ತು ಅವರ ಬಿಂಬಗಳನ್ನು ಪೂಜಿಸುತ್ತಿದ್ದರು. ಮಾಧ್ಯಮಿಕ ಮತ್ತು ಯೋಗಾಚಾರ ಎಂಬ ಎರಡು ಪ್ರಮುಖ ತಾತ್ವಿಕ ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸಿದರು. ಸೊ ಇದರಲ್ಲಿ ನೋಡಿ ಹೇಳಿಕೆಗಳನ್ನು ಪರಿಗಣಿಸಿ ಸರಿಯಾದನ್ನು ಹೇಳಂತ ಹೇಳಿದರು ಅವರು. ಸೊ ಮೂವತ್ತೈದನೇ ಕ್ವಶನ್ ಏನು ಅಂತಂದ್ರೆ ಮೊದಲನೇದೇನು ಬುದ್ಧನ ಮೂಲ ಬೋಧನೆಗಳು ಏನದು ವಿಮುಖರಾದವು, ಸರಿಯಾಗಿದೆ. ಸೊ ಎರಡನೇದೇನು ಅಂತಂತಂದ್ರೆ ಸ್ವಯಂ ನಿಯಂತ್ರಣ ಮತ್ತು ಜ್ಞಾನದ ಮೂಲಕ ವೈಯಕ್ತಿಕ ಮೋಕ್ಷನು, ಸೊ ಇದು ರಾಂಗ್ ಇದೆ, ಸೊ ಇದಾಗಲ್ಲ. ಸೊ ನೆಕ್ಸ್ಟ್ ಕ್ವಶನ್ ಏನು ಅಂತಂದ್ರೆ ಬುದ್ಧ ಮತ್ತು ಮೊದಲ ಬುದ್ಧ ಮತ್ತು ಬೋಧಿಸತ್ವದ ದಿವ್ಯತೆಯಲ್ಲಿ ನಂಬಿಕೆಯನ್ನು ಹೊಂದಿದ್ದರೆ ಅವರ ಬಿಂಬಗಳನ್ನು ಪೂಜಿಸ ಹೌದು. ಮಾಧ್ಯಮಿಕ ಮತ್ತು ಯೋಗಾಚಾರ ಎಂಬ ಎರಡು ಪ್ರಮುಖ ತಾತ್ವಿಕ ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸಿದೆ. ಸೊ ಇದರ ಆನ್ಸರ್ ಏನು ಅಂತಂದ್ರೆ ಮೂರನೇದು ಸರಿಯಾಗಿವೆ, ಇವು ಒನ್ ತ್ರೀ ಮತ್ತು ಫೋರ್ ಸರಿಯಾಗಿದೆ. ಇದು ಮೂವತ್ತಾರನೇ ಕ್ವಶನ್, ಫಿರೋಜ್ ಶಾ ತುಗ್ಲಕ್ ಸ್ಥಾಪಿಸಿದ ನಗರಗಳನ್ನು ಗುರುತಿಸಿ ಅಂತ. ಯಾರು ಫಿರೋಜ್ ಇದು ಫಿರೋಜ್ ಶಾ ತುಗ್ಲಕ್ ಏನ್ ಮಾಡ್ತಾನೆ, ಯಾವ ಯಾವ ನಗರವನ್ನು ಸ್ಥಾಪಿಸ್ತಾನೆ ಅಂತ ಕೇಳಿದಾರೆ ಅವರು. ಸೊ ಫಿರೋಜ್ ಶಾ ಮೊದಲನೇದಾಗಿ ಏನು ಅಂತಂದ್ರೆ ಇವನು ಫತೇಬಾದ್ ಮತ್ತು ಹಿಸಾರ್ ಅನ್ನುವಂಥ ಎರಡು ಏನ್ ಮಾಡ್ತಾನೆ, ಸೊ ನಗರಗಳನ್ನ ಗುರುತಿಸ್ತಾನೆ. ಅದೇ ರೀತಿ ಇಲ್ಲಿ ನೋಡಿ, ಇದು ನೆಕ್ಸ್ಟ್ ಕ್ವಶನ್ ಮೂವತ್ತೇಳನೇ ಕ್ವಶನ್, ಕರ್ತೃ ಮತ್ತು ಕೃತಿಗಳನ್ನ ಕೀರ್ತಿವರ್ಮ, ಶ್ರೀಧರಾಚಾರ್ಯ, ಆಮೇಲೆ ಎರಡನೇ ನಾಗವರ್ಮ, ನಾಗಚಂದ್ರ. ಸೊ ಇಲ್ಲಿ ನೋಡಿ ಏನು ಅಂತಂತಂದ್ರೆ ಮೊದಲನೇದು ಕೀರ್ತಿವರ್ಮ ಯಾವ್ದು ಬರೀತಾನೆ ಅಂತಂದ್ರೆ ಗೋವಿಂದ ವೈದ್ಯ ಅಂತ ಇಲ್ಲ ಇದನ್ನ ಬರೀತಾನೆ. ಸೊ ಆಮೇಲೆ ಶ್ರೀಧರಾಚಾರ್ಯ ಅಂತ ಇದೆಯಲ್ಲ, ಶ್ರೀಧರಾಚಾರ್ಯರು ಯಾವ್ದು ಬರೀತಾರೆ ಅಂದ್ರೆ ಜಾತಕ ತಿಲಕ ಅಂತ ಇದೆಯಲ್ಲ, ಸೊ ಇದನ್ನ ಬರೀತಾರೆ. ಎರಡನೇ ನಾಗವರ್ಮ ಅಂತ ಇದಾರಲ್ಲ ಇವರು, ಕಾವ್ಯಾವಲೋಕನ ಅನ್ನೋದೈತಲ್ಲ, ಸೊ ಇದನ್ನ ಬರೀತಾರೆ. ಸೊ ಅದೇ ನೆಕ್ಸ್ಟ್ ನಾಗಚಂದ್ರ ಏನಂತಂದ್ರೆ ಮಲ್ಲಿನಾಥ ಪುರಾಣ. ಸೊ ಇದರ ಆನ್ಸರ್ ಯಾವುದು ಅಂತಂತಂದ್ರೆ ಸೊ ನಾಲ್ಕನೇದು. ಸೊ ನೆಕ್ಸ್ಟ್ ಮೂವತ್ತೆಂಟನೇ ಕ್ವಶನ್, ಮೂವತ್ತೆಂಟು ಸರಣಿಯನ್ನು ಪೂರ್ಣಗೊಳಿಸಿ ಅಂತ ಇದೆ. ಅರವತ್ನಾಲ್ಕು, ಅರವತ್ತಾರು, ನೂರ ಮೂವತ್ತಾರು, ನಾಲ್ಕುನೂರ ಹದಿನಾಲ್ಕು dash eight eight three zero ಅಂತ ಇದೆ. ಸೊ ಮೂವತ್ತೆಂಟನೇ ಕ್ವಶನ್. ಸೊ ಇಲ್ಲಿ ಇದರ ಡೈರೆಕ್ಟಾಗಿ ಉತ್ತರ ಹೇಳ್ಬಿಡ್ತೀನಿ. ಸೊ ಇದ್ರದ್ದು ಏನು ಅಂತಂದ್ರೆ ಒನ್ ಒನ್ ಸಿಕ್ಸ್ ಅಂದರೆ ಹದಿನಾರು ನೂರ ಅರವತ್ನಾಲ್ಕು, one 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 six six four ಅಂತ ಇದ್ರ ಆನ್ಸರ್. ಸೊ ಇದನ್ನ ನೋಡಿ ಆಮೇಲೆ ಹೇಳ್ತೀನಿ ಎಲ್ಲ ಬಿಡಿಸಿ. ಸೊ ಇದ್ರದ್ದು ಡೈರೆಕ್ಟ್ ಹಂಗೆ ಆನ್ಸರ್ ಹೇಳ್ತಾ ಹೋಗ್ತೀನಿ. ಸೊ ಇಯರ್ಲಿ ಅನ್ನೋದು ಏನಾಗಿರುತ್ತೆ, ಡ್ಯಾಶ್ ಅದನ್ನ ಏನು ಮಾಡಿರ್ತಾರೆ B V Z I O B ಅಂತ ಬರೆದ್ರೆ ಆನ್ಯುವಲ್ ಅನ್ನು ಹೇಗೆ ಇಲ್ಲಿ ಬರಿಬೋದು ಅಂತ ಕೇಳಿದಾರೆ ಅವರು. ಸೊ ಇಲ್ಲಿ ನೋಡಿ ವೈ ಏನು ಆ ಕಡೆಯಿಂದ ಎ ಬಿ ಸಿ ಡಿಯಿಂದ ಆ ಕಡೆಯಿಂದ ಏನು ಎರಡನೇ ಅಕ್ಷರ, ಬಿ ಇಲ್ಲಿ ಎರಡನೇ ಅಕ್ಷರ. ಸೊ ಅದೇ ರೀತಿ ಇಲ್ಲಿ ಬರೆದಾಗ ಆನ್ಯುವಲ್ ಅನ್ನೋದನ್ನ ಏನು ಮೊದಲನೇ ಅಕ್ಷರ, ಅದರ ಮೊದಲನೇ ಅಕ್ಷರ ಯಾವ್ದಾಗಿರುತ್ತೆ, ಜಡ್ ಆಗಿರುತ್ತೆ. ಸೊ ಜಡ್ ಅನ್ನೋದು ಮೂರು ಆಪ್ಷನ್ ಇದೆ. ಎನ್ ಅನ್ನೋದು ಏನು, ಎನ್ ಅನ್ನೋದು ಎಷ್ಟನೇ ಅಕ್ಷರ ಆ ಕಡೆಯಿಂದ ಅಂತ ಥಿಂಕ್ ಮಾಡಿ, ಈ ಕಡೆಯಿಂದ ಥಿಂಕ್ ಮಾಡ್ಕೊಳ್ಳಿ. ಎನ್ ಅನ್ನೋದು ಹದಿಮೂರು ಅಕ್ಷರ ಏನೋ ಇದೆ. ಸೊ ಅದಕ್ಕೋಸ್ಕರ ಆ ಕಡೆಯಿಂದ ಹದಿಮೂರು ಅಕ್ಷರ ಎಮ್. ಸೊ ಅದಕ್ಕೋಸ್ಕರ ಇಲ್ಲಿ ಡೈರೆಕ್ಟ್ ಆಗಿ ಏನು ಅಂತ ಉತ್ತರ ಮೂರು. ಆನ್ಯುವಲ್ ಅನ್ನೋದನ್ನ ಹೇಗೆ ಬರಿಬೋದು, Z M M F Z O ಅಂತ ಬರಿಬೋದು. ಇಲ್ಲಿ ನಲ್ವತ್ತನೇ ಕ್ವಶನ್, ದೀಪಕ್ ಮತ್ತು ವಿನೋದ್ ರವರ ವೇಗಗಳು ಅನುಕ್ರಮವಾಗಿ ಅಂತ ಎಷ್ಟೆಷ್ಟಿದಾವು ಅಂತಂತಂದ್ರೆ ಹತ್ತೊಂಬತ್ತು ಹನ್ನೆರಡು ಆಗಿದೆ. ಯಾವುದು ಅಂತಂದ್ರೆ ನೈನ್ಟೀನ್ ಇಷ್ಟು ಟ್ವೆಲ್ವ್ ಆಗಿದೆ. ವಿನೋದನ ವೇಗವು ಎಂಬತ್ನಾಲ್ಕು ಕಿಲೋಮೀಟರ್ ಗಂಟೆಗೆ ಆದರೆ ದೀಪಕನ ವೇಗವು ಎಷ್ಟಾಗಿರುತ್ತದೆ ಅಂತ ಕೇಳಿದರು ಅವರು. ಸೊ ಇಲ್ಲಿ ನೋಡಿ ಇಬ್ಬರು ದೀಪಕ್ ಮತ್ತು ವಿನೋದ್ ಏನ್ ಮಾಡ್ತಾರೆ, ಹತ್ತೊಂಬತ್ತು ಇಷ್ಟು ಟ್ವೆಲ್ವ್ ಈ ರೇಷಿಯೋ ಒಳಗೆ ಎಂ ವಿನೋದಂದು ಏನಾಗಿರುತ್ತೆ ಎಂಬತ್ನಾಲ್ಕು ಆಗಿರುತ್ತೆ. ಆದ್ರೆ ದೀಪಕನ ವೇಗ ಎಷ್ಟಾಗಬೇಕಾಗಿರುತ್ತೆ ಅಂತಂತಂದ್ರೆ ಸೊ ಇದನ್ನ ನಾನು ಸಾಲ್ವ್ ಮಾಡ್ಬೋದು, ಇಲ್ಲಿ ಇದಿಲ್ಲ. ಸೊ ಅದಕ್ಕೋಸ್ಕರ ನಾನು ಹೇಳ್ತೇನೆ ಯಾವ ರೀತಿ ಅಂತ. ಸೊ ಇದರ ಉತ್ತರ ಏನು ಅಂತಂದ್ರೆ one thirty three kilometre per hour ಆಗಿರುತ್ತೆ. ಸೊ.
ನೆಕ್ಸ್ಟ್ ಕ್ವಶನ್ ನಲವತ್ತೊಂದನೇದು, ಒಂದು ಚೀಲವು ರೂಪಾಯಿ ಎರಡು ಮತ್ತು ರೂಪಾಯಿ ಐದು ಮತ್ತು ರೂಪಾಯಿ ಹತ್ತು ನಾಣ್ಯಗಳ ರೂಪದಲ್ಲಿ ರೂಪಾಯಿ ಏಳ್ನೂರ ಎಂಬತ್ತೈದು ರೂಪಾಯಿಯನ್ನು ಹೊಂದಿದೆ. ನಾಣ್ಯಗಳು six is to nine is to ten ಅನುಪಾತದಲ್ಲಿ ಇರುತ್ತವೆ. ಆ ಚೀಲದಲ್ಲಿ ರೂಪಾಯಿ ಐದರ ಎಷ್ಟು ನಾಣ್ಯಗಳಿವೆ ಅಂತ ಕೇಳಿದರು. ಸೊ ಎಷ್ಟು ನಾಣ್ಯಗಳಿವೆ ಅಂತಂದರೆ ನಲವತ್ತೈದು ನಾಣ್ಯಗಳಿವೆ. ಅದೇ ರೀತಿ ನೆಕ್ಸ್ಟ್ ನಲವತ್ತೆರಡನೇ ಕ್ವಶನ್, ಒಬ್ಬ ವ್ಯಕ್ತಿ ಮೂವತ್ತು ಪುಸ್ತಕಗಳಿಗೆ ತಲಾ ಹನ್ನೆರಡು ರೂಪಾಯಿರಂತೆ ಸರಬರಾಜು ಅಂದರೆ ಸರಬು ಸರಬರಾಜುದಾರರಿಂದ ಕೊಂಡುಕೊಳ್ಳುತ್ತಾನೆ. ಅವನು ಇಪ್ಪತ್ತು ಪುಸ್ತಕಗಳನ್ನು ತಲಾ ರೂಪಾಯಿ ಐದರಂತೆ ಹದಿನೈದರಂತೆ ಮಾರುತ್ತಾನೆ ಮತ್ತು ಉಳಿದವುಗಳನ್ನು ಒಂದಕ್ಕೆ ರೂಪಾಯಿ ಮೂವತ್ತೇಳು ರೂಪಾಯಿ ಮತ್ತು ಐವತ್ತು ಪೈಸರಂತೆ ಮಾರುತ್ತಾನೆ. ಅವನು ಶೇಕಡವಾರು ಲಾಭ ಕಂಡುಹಿಡಿಯಿರಿ ಅಂತಂತಂದರೆ ಒಂದು ಶೇಕಡವಾರು ಲಾಭ ಎಷ್ಟಾಗುತ್ತೆ ಅಂತಂದರೆ ಎಂಬತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಶೇಕಡವಾರು ಲಾಭ ಆಗುತ್ತೆ. ಸೊ ಇದು ನೆಕ್ಸ್ಟ್ ಕ್ವಶನ್ ಏನು ಅಂತಂದರೆ, ಜನವರಿಯಿಂದ ಜೂನ್ರವರೆಗೆ ರಾಜುವಿನ ಸರಾಸರಿ ಖರ್ಚು ಎಂಟು ಸಾವಿರದ ನಾಲ್ಕುನೂರು ಮತ್ತು ಅವನು ಜನವರಿಯಲ್ಲಿ ಸ್ವಲ್ಪ ರೂಪಾಯಿ ಎರಡು ಸಾವಿರದ ನಾಲ್ಕುನೂರು ಮತ್ತು ಜುಲೈನಲ್ಲಿ ರೂಪಾಯಿ ಮೂರು ಸಾವಿರ ಖರ್ಚು ಮಾಡಿರುತ್ತಾನೆ. ಫೆಬ್ರವರಿಯಿಂದ ಜುಲೈವರೆಗೆ ಅವನ ಸರಾಸರಿ ಖರ್ಚು ಎಷ್ಟು ಅಂತ ಕೇಳಿದರು. ಸೊ ಇದರ ಆನ್ಸರ್ ಏನು ಅಂತಂತಂದರೆ ನಲವತ್ತ್ಮೂರನೇದು. ಸೊ ಎರಡು ಅಂತ ಎಂಟು ಸಾವಿರ ಐದುನೂರು ರೂಪಾಯಿ ಖರ್ಚು ಎಷ್ಟಾಗುತ್ತೆ ಅಂತಂದರೆ ಅವ್ನು ಸರಾಸರಿ ಇದೆ ಎಂಟು ಸಾವಿರದ ಐದುನೂರು ರೂಪಾಯಿ ಖರ್ಚಾಗುತ್ತೆ. ಸೊ ಇದನ್ನು ನಾನು ಇಲ್ಲಿ ಸಾಲ್ವ್ ಮಾಡಿ ತೋರ್ಸೋಕ್ಕಾಗ್ತಾ ಇಲ್ಲ. ಸೊ ದಯವಿಟ್ಟು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಥರ ಇದರಿಂದ ಒಂದು ಸಪ್ರೇಟಾಗಿ ಸಾಲ್ವ್ ಮಾಡಿ ಹಾಕ್ತೇನೆ ಮ್ಯಾಥ್ಸಿಂದ ಜಿ ಕೆದು. ಸೊ ಅವಾಗ ನೋಡ್ಕೊಳ್ಳಿ. ಸೊ ನಲವತ್ನಾಲ್ಕನೇ ಕ್ವಶನ್ ಏನು ಅಂತಂತಂದರೆ, ಕೆಳಗೆ ಕೊಟ್ಟ ವೆನ್ ಚಿತ್ರದ ಮಾಹಿತಿಯನ್ನು ಆಧರಿಸಿ ವೃತ್ತಿಪರರಾಗಿದ್ದು ಅದರ ಆದರೆ ಯಾವಾಗಲೂ ಆಟಗಾರರದ ಆಟಗಾರರಿರದ ವಿದೇಶಿ ತರಬೇತುದಾರರ ಸಂಖ್ಯೆ ಎಷ್ಟು ಅಂತ ಕೇಳಿದರು. ವೃತ್ತಿಪರರು, ಆಟಗಾರರು, ತರಬೇತುದಾರರು, ವಿದೇಶಿಯರು ಅಂತ ಇದೆ. ಸೊ ಇದು when diagram ಇದೆ. ಸೊ ಇದರ ಆನ್ಸರ್ ಹೇಳ್ಬಿಡ್ತೇನೆ ಡೈರೆಕ್ಟಾಗಿ. ಸೊ ಎಷ್ಟು ಅಂತಂತಂದ್ರೆ ಎರಡು. ಯಾವಾಗಲೂ ಆಟಗಾರರಾಗಿರದ ವಿದೇಶಿ ತರಬೇತುದಾರರ ಸಂಖ್ಯೆ ಎಷ್ಟು ಅಂತಂದ್ರೆ ಎರಡು. ಹೊಂದಿಸಿ ಬರೆಯಿರಿ. ತರಕಾರಿ, ಹಣ್ಣು ಮತ್ತು ಸೇಬುಗಳು, ಹುಡುಗರು, ಹುಡುಗಿಯರು, ವಿದ್ಯಾರ್ಥಿಗಳು, ಸಮ ಸ್ವಾಭಾವಿಕ ಸಂಖ್ಯೆಗಳು, ಬೆಸ ಸ್ವಾಭಾವಿಕ ಸಂಖ್ಯೆಗಳು, ಅಭಾಗಲಬ್ಧ ಸಂಖ್ಯೆಗಳು. ನೆಕ್ಸ್ಟ್ ಚತುರ್ಭುಜ, ಆಯುತ, ಚೌಕ ಅಂತ ಇದೆ. ಸೊ ಇದನ್ನು ಹೊಂದಿಸಿ ಬರೆಯಿರಿ ಅಂತ ಹೇಳಿದರು. ತರಕಾರಿ, ಹಣ್ಣು, ಸೇಬುಗಳು ಇವನ್ನೆಲ್ಲ ಕೂಡಿಸಿದಾಗ ಸೊ ಇದರ ಆನ್ಸರ್ ಏನು ಅಂತಂತಂದ್ರೆ ಎ ಏನಿದೆ ಅಲ್ಲ, ಸೊ ಇಲ್ಲಿ ತರಕಾರಿ, ಹಣ್ಣುಗಳು, ಸೇಬುಗಳು ಅಂತ ಇದೆಯಲ್ಲ. ಸೊ ಮೊದಲೇದೇನು ಅಂತಂತಂದ್ರೆ ಇದು ಇದಕ್ಕೆ ಅಂತ ಇದೆ. ಸೊ ಅದೇ ರೀತಿ ನೆಕ್ಸ್ಟ್ ಏನು ಅಂತಂದ್ರೆ ಬಿ ಏನಿದೆ, ಹುಡುಗರು, ಹುಡುಗಿಯರು, ವಿದ್ಯಾರ್ಥಿಗಳು ಅಂತ ಸ್ಕೂಲ್ ಇದೆ. ಸೊ ಇದಕ್ಕೋಸ್ಕರ ಸಮ ಸ್ವಾಭಾವಿಕ, ಬೆಸ ಸ್ವಾಭಾವಿಕ ಅಂತ ಇದೆಯಲ್ಲ. ಸೊ ಇದಕ್ಕೋಸ್ಕರ ಇದು ಇವೆಲ್ಲ ಡಿಸೈಡ್ ಆಗುತ್ತೆ. ಚತುರ್ಭುಜ, ಆಯತ ಮತ್ತು ಚೌಕ ಅನ್ನೋದೇನಿದೆಯಲ್ಲ, ಸೊ ಇದು next question third one. So ಅದಕ್ಕೆ ಇದು ಇದರ ಆನ್ಸರ್ ಏನು ಅಂತಂದ್ರೆ ಒಂದೇದು. ಸೊ ನಲವತ್ತಾರನೇ ಕ್ವಶನು ನಲವತ್ತಾರನೇ ಕ್ವಶನನ್ನು ನೋಡ್ಕೊಳ್ಳಿ. ಒಬ್ಬ ವ್ಯಕ್ತಿ ಉತ್ತರದ ಕಡೆಗೆ ನಲವತ್ತು ಕಿಲೋಮೀಟರ್ ಚಲಿಸಿ ಬಲಕ್ಕೆ ತಿರುಗಿ ಎಂಬತ್ತು ಕಿಲೋಮೀಟರ್ ಚಲಿಸಿ ಪುನಃ ಬಲಕ್ಕೆ ತಿರುಗಿ ಮೂವತ್ತು ಕಿಲೋಮೀಟರ್ ಚಲಿಸುತ್ತಾನೆ. ಕೊನೆಯಲ್ಲಿ ಪುನಃ ಬಲಕ್ಕೆ ತಿರುಗುತ್ತಾನೆ ಮತ್ತು ಎಂಬತ್ತು ಕಿಲೋಮೀಟರ್ ಚಲಿಸುತ್ತಾನೆ. ಅವನು ಮತ್ತೆ ಐವತ್ತು ಕಿಲೋಮೀಟರ್ ನೇರವಾಗಿ ಚಲಿಸುತ್ತಾನೆ ಮತ್ತು ಎಡಕ್ಕೆ ತಿರುಗಿ ಕೊನೆಯ ಹತ್ತು ಕಿಲೋಮೀಟರ್ ಚಲಿಸಿದರೆ ಅವನು ಪ್ರಾರಂಭದ ಸ್ಥಳದಿಂದ ಎಷ್ಟು ದೂರದಲ್ಲಿ ಇರುತ್ತಾನೆ ಅಂತ ಕೇಳಿದರು. ಸೊ ಟೋಟಲ್ ಆಗಿ ಇಲ್ಲಿ ನೋಡ್ಕೊಳ್ಳಿ, ಇದು ಕೊನೆಗೆ ಎಷ್ಟು ದೂರದಲ್ಲಿ ಇರ್ತಾನೆ ಅಂತಂತಂದ್ರೆ ಸೊ ಇಲ್ಲಿ ಎರಡನೇದು ಅಂದ್ರೆ ಐವತ್ತು ಕಿಲೋಮೀಟರ್ ದೂರದಲ್ಲಿ ಇರ್ತಾನೆ. ಇದು ದಿಕ್ಕುಗಳ problem, so directions problem. So ಇದನ್ನು ಎಕ್ಸ್ಟ್ರಾ ಕ್ಲಾಸ್ ಮಾಡ್ತೀನಿ, ಸೊ ಅದರಲ್ಲಿ ಹೇಳ್ತೀನಿ. ಸೊ ನಲವತ್ತೇಳನೇ ಕ್ವಶನ್ ಏನು ಅಂತಂತಂದ್ರೆ, ಒಂದು ಕ್ರೀಡಾಂಗಣದಲ್ಲಿ ನಾಲ್ಕು ನಿರ್ಗಮನ ದ್ವಾರಗಳಿದ್ದು ಪ್ರತಿಯೊಂದರಿಂದ ಎರಡು ನಿಮಿಷಗಳಲ್ಲಿ ನೂರು ಜನರನ್ನು ಹೊರಗೆ ಕಳಿಸಬಹುದಾಗಿದೆ. ಆರು ಸಾವಿರದ ಐದುನೂರು ಜನರು ಉಪಸ್ಥಿರ ಉಪಸ್ಥಿತರಿರುವಾಗ ಬೆಂಕಿ ಎಚ್ಚರಿಕೆ ಘೋಷಿಸಿದಾಗ ಜನಸಂದಣಿಯಲ್ಲಿ ಆತಂಕ ಉಂಟಾಗುವುದು. ಹಾಗಾದರೆ ಮೂವತ್ತೆರಡು ನಿಮಿಷಗಳ ನಂತರ ಎಷ್ಟು ಜನರು ಕಾಲ್ತುಳಿತದ ಅಪಾಯಕ್ಕೆ ಸಿಲುಕಬಹುದು ಅಂತ ಕೇಳಿದರು. ಸೊ ಒಂದು ಸ್ಟೇಡಿಯಂ ಒಳಗೆ ಸೊ ನಾಲ್ಕು ದ್ವಾರಗಳಿರ್ತವೆ, ಒಂದರಿಂದ ಏನು ಅಂತ ಎರಡು ನಿಮಿಷದೊಳಗೆ ನೂರು ಜನರು ಒಳಗೆ ಹೊರಗೆ ಕಳಿಸ್ಬೋದು. ಅದೇ ರೀತಿ ಆರು ಸಾವಿರದ ಐದುನೂರು ಜನ ಇತ್ತಂತಂದ್ರೆ ಬೆಂಕಿ ಏನಾದರೂ ಫೈರ್ ಎಕ್ಸ್ಟಿಂಗ್ವಿಷನ್ ಆದಾಗ ಸೊ ಆವಾಗ ಮೂವತ್ತೆರಡು ನಿಮಿಷದ ನಂತರ ಎಷ್ಟು ಜನರು ಕಾಲ್ತುಳಿತದ ಅಪಾಯಕ್ಕೆ ಸಿಲುಕುತ್ತಾರೆ ಅಂತ ಕೇಳಿದರು.
ಸೊ ಇದರ ಆನ್ಸರ್ ಏನು ಅಂತಂತಂದ್ರೆ ನೂರು ಜನ ಕಾಲು ತೊಳೆಯೋದಕ್ಕೆ ಸಿಗ್ತಾರೆ. ಪಿ ಮತ್ತು ಕ್ಯೂ ಕೊಳವೆಗಳು ಒಂದು ಟ್ಯಾಂಕನ್ನು ಕ್ರಮವಾಗಿ ಇಪ್ಪತ್ತು ನಿಮಿಷ ಮತ್ತು ಇಪ್ಪತ್ತೈದು ನಿಮಿಷಗಳು ತುಂಬಿಸುತ್ತವೆ. ಎರಡೂ ಕೊಳವೆಗಳನ್ನು ಒಟ್ಟಿಗೆ ತೆರೆದು ಐದು ನಿಮಿಷಗಳ ನಂತರ ಕೊಳವೆ ಕ್ಯೂ ಅನ್ನು ನಿಲ್ಲಿಸುವುದಾಗಿದೆ. ಹಾಗಾದರೆ ಟ್ಯಾಂಕ್ ಅನ್ನು ತುಂಬಿಸಲು ಬೇಕಾಗುವ ಒಟ್ಟು ಸಮಯವೆಷ್ಟು ಅಂತ ಕೇಳಿದರು. ಪಿ ಕ್ಯೂ ಎರಡು ಕೊಳವೆ ಬಾವಿ ಇರ್ತವೆ. ಸೊ ಅದ್ರ ಇಪ್ಪತ್ತು ನಿಮಿಷ ಮತ್ತು ಇಪ್ಪತ್ತೈದು ನಿಮಿಷಕ್ಕೆ ತುಂಬಿಸ್ಬೋದು ಕೊಳವೆಗಳನ್ನ. ಆಮೇಲೆ ಏನಾಗಿರುತ್ತೆ, ಐದು ನಿಮಿಷ ನಿಮಿಷಗಳ ನಂತರ ಏನಾಗಿರುತ್ತೆ ಅಂತಂದ್ರೆ ಕ್ಯೂ ಅನ್ನು ನಿಲ್ಲಿಸಲಾಗುತ್ತೆ. ಕ್ಯೂ ತುಂಬಿಸೋದು ಏನು ಮಾಡ್ತಾರೆ, ನಿಲ್ಲಿಸ್ತಾರೆ. ಹಾಗಾದರೆ ಟ್ಯಾಂಕ್ ಅನ್ನು ತುಂಬಿಸಲು ಬೇಕಾಗುವಷ್ಟು ಸಮಯ ಎಷ್ಟು ಅಂತ ಕೇಳಿದರು. ಸೊ ಎಷ್ಟು ಸಮಯ ಬೇಕಾಗುತ್ತೆ ಅಂತಂದ್ರೆ ಹದಿನಾರು ನಿಮಿಷ ಬೇಕಾಗುತ್ತೆ. ಸೊ ನೆಕ್ಸ್ಟ್ ಏನು ಅಂತಂತಂದ್ರೆ ಒಬ್ಬ ಹುಡುಗನು ತನ್ನ ತಂದೆಯನ್ನು ಹುಡುಕಲು ಹೊರಡುತ್ತಾನೆ. ಅವನು ತನ್ನ ಬಲಕ್ಕೆ ತಿರುಗಿ ಮುಂಚೆ ತೊಂಬತ್ತು ಮೀಟರ್ ಪೂರ್ವಕ್ಕೆ ಚಲಿಸುತ್ತಾನೆ, ಪುನಃ ಬಲಕ್ಕೆ ತಿರುಗಿ ಮುಂಚೆ ಇಪ್ಪತ್ತು ಮೀಟರ್ ಚಲಿಸುತ್ತಾನೆ. ತನ್ನ ಚಿಕ್ಕಪ್ಪನ ಸ್ಥಳದಲ್ಲಿರುವ ತನ್ನ ತಂದೆಯನ್ನು ನೋಡಲು ಈ ಸ್ಥಳದಿಂದ ಮೂವತ್ತು ಮೀಟರ್ ಅಂತರದಲ್ಲಿರುತ್ತಾನೆ. ಆದರೆ ಅವನ ತಂದೆಯು ಅಲ್ಲಿ ಇರುವುದಿಲ್ಲ. ಆ ಜಾಗದಿಂದ ನೂರು ಮೀಟರ್ ಉತ್ತರಕ್ಕೆ ಚಲಿಸಿದ ನಂತರ ತನ್ನ ತಂದೆಯನ್ನು ರಸ್ತೆಯಲ್ಲಿ ಸಂಧಿಸುತ್ತಾನೆ. ಪ್ರಾರಂಭ ಸ್ಥಳದಿಂದ ಮಗನನ್ನು ತನ್ನ ತಂದೆಯನ್ನು ಭೇಟಿ. ನಲವತ್ತೊಂಬತ್ತನೇ ಕ್ವಶನ್ ಆನ್ಸರ್ ಎಷ್ಟು ಅಂತಂದ್ರೆ ನೂರ ನಲವತ್ತು ಮೀಟರ್. ಇದ್ರದ್ದು ಉತ್ತರ ಏನು ಅಂತಂತಂದ್ರೆ. ಸೊ ನೆಕ್ಸ್ಟ್ ಕ್ವಶನ್ ಏನು ಅಂತಂದ್ರೆ ಐವತ್ತನೇ question, root twelve plus root twelve plus root twelve total whole root ಅಂತ ಇದೆ. ಸೊ ಇದರ ಮೌಲ್ಯ ಎಷ್ಟು ಅಂತ ಕೇಳಿದಾರೆ ಅವರು. ಸೊ ಇದರ ಮೌಲ್ಯ ಎಷ್ಟು ಅಂತಂತಂದ್ರೆ ಇಲ್ಲಿ ನೋಡಿ root twelve root twelve root twelve total ಅಂತ ಇದೆ. ಸೊ ರೂಟ್ ಟ್ವೆಲ್ವ್, ಸೊ ಇದನ್ನ ರೂಟ್ ಟ್ವೆಲ್ನ ರೂಟ್ ಕ್ಯೂಬ್ ಮಾಡ್ಕೊಳ್ಳಿ. ಕ್ಯೂಬ್ ಮಾಡ್ಕೊಂಡು ಟ್ವೆಲ್ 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 ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಸೊ ಅವಾಗ ಇದ್ರ ರೂಟ್ ವ್ಯಾಲ್ಯೂ ಎಷ್ಟು ಅಂತಂತಂದ್ರೆ ಫೋರ್ ಅಂತ ಇದ್ರ ಆನ್ಸರ್. ಸೊ ದಯವಿಟ್ಟು ಇನ್ನೂ ಐವತ್ತು ಕ್ವಶನ್ ನೆಕ್ಸ್ಟ್ ಪಾರ್ಟಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಯಾರ್ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. So thank you so much, ಧನ್ಯವಾದಗಳು. Love you all.